ವಂಚಿತ ಸಮುದಾಯಗಳಿಗೆ ಒಂದು ಜಮೀನಿನ ಹಕ್ಕಿಲ್ಲ, ಭೂ ಹಕ್ಕಿಲ್ಲ, ಭೂ ಸ್ವಾಧೀನ ಇಲ್ಲ, ಒಂದು ಉದ್ಯೋಗ ಖಾತ್ರಿ ಇಲ್ಲ, ಆಸ್ತಿ ಹೊಂದುವಿಕೆ ಅದ್ರ ಬಗ್ಗೆ ಚರ್ಚೆ, ಇವೆಲ್ಲವೂ ಬಜೆಟ್ ಅಲ್ಲಿ ಚರ್ಚೆ ಆಗ್ಬೇಕು. ಮೋದಿಯವರು ಬರೋದಕ್ಕಿಂತ ಮುಂಚೆ ಐವತ್ತೈದು ಲಕ್ಷ ಕೋಟಿ ಇತ್ತು, ಈಗ ನೂರ ಅರವತ್ತು ಲಕ್ಷ ಕೋಟಿ ಹೆಚ್ಚಾಗಿದೆಯಲ್ಲ, ಅದರ ಎಲ್ಲಾ ಹೊರೆ ಯಾವುದೇ ಸರ್ಕಾರ ತೀರ್ಸೋದಿಲ್ಲ, ನಾವೇ ಅಥವಾ ಇಲ್ಲಿನ ಜನತೆ ತೀರ್ಸ್ಬೇಕಾಗತ್ತೆ. ಹದಿನೇಳು ಲಕ್ಷ ಕೋಟಿಯನ್ನು ಸಾಲ ಮಾಡ್ತಾ ಇದ್ದಾರೆ. ಅದನ್ನ ಮೂಲ ಸೌಕರ್ಯ ಅಂತಂದ್ರೆ ಅಂಬಾನಿ ಅದಾನಿ ತರದ ಒಂದು ಕ್ರೂನಿ ಕ್ಯಾಪಿಟಲಿಸ್ಟ್ ಏನಿದೆ ಅಥವಾ ಒಲಿಗರ್ಕಿ ಅಂತ ಏನ್ ಕರಿತಾ ಇದೀವಿ, ಅಂದ್ರೆ ಅತಿ ದೊಡ್ಡ ಶ್ರೀಮಂತ ಕುಟುಂಬಗಳಿಗೆ ಹೋಗ್ತಾ ಇದೆ. ಬಜೆಟ್ ಎಸ್ಟಿಮೇಷನ್ ಇಷ್ಟು ಹೇಳ್ತೀರಾ ಸ್ವಾಮಿ, ರಿವೈಸ್ ಎಸ್ಟಿಮೇಷನ್ ಯಾಕೆ ಇಷ್ಟೊಂದು ವ್ಯತ್ಯಾಸ ಬರ್ತಾ ಇದೆ, ಯಾಕೆ ಹಂಚಿಕೆ ಮಾಡಿಲ್ಲ, ಹೇಳೋದೇನಕ್ಕೆ, ಮಾಡ್ತಾ ಇಲ್ಲ ಯಾಕೆ ಅನ್ನೋದನ್ನ ಪ್ರಶ್ನೆ ಮಾಡೋಕ್ಕಾಗತ್ತೆ. ಇದಿಷ್ಟು ನಮ್ಮನ್ನ ಮೂರ್ಖರಾಗಿಸುವಂತ ಪ್ರಯತ್ನ. ಈ ಬಾರಿ ಬಜೆಟ್ ಬಗ್ಗೆ ಆಲ್ರೆಡಿ ಚರ್ಚೆ ಆಗಿದೆ, ಪತ್ರಿಕೆಗಳಲ್ಲಿ ಸಹ ಹ್ಮ್ ಬಂದಿರೋದ್ರಿಂದ ಟ್ವೆಂಟಿ ಫೋರ್ ಅವರ್ಸ್ ಅನ್ನೋದೇನಿದೆಯಲ್ಲ, ಇಪ್ಪತ್ನಾಲ್ಕು ಗಂಟೆ ಒಳಗಡೆಗೆ ನಾವು ಏನ್ ಮಾತಾಡಿದ್ರು ಸಹ ಅದೆಲ್ಲವೂ ಹಳೆದಾಗುವಂತ ಒಂದು ಕಾಲಘಟ್ಟದಲ್ಲಿ ನಾವು ಇರೋದ್ರಿಂದ ಏನೇ ಮಾತಾಡಿದ್ರು ಕೂಡ ಅದು ಹಳೆತಾಗೋದು ಹಳತಾಗುತ್ತೆ. ಬಟ್ ಬಹಳ ಒಂದು ವಿಷಾದದ ಸಂಗತಿ ಅಂದ್ರೆ, ಯಾವುದೇ ಬಜೆಟ್ ಅನ್ನ ಒಂದು ನಿಜಕ್ಕೂ ಇಲ್ಲಿನ ಮಾರ್ಜಿನಲೈಸ್ಡ್ ಕಮ್ಯುನಿಟೀಸ್ ಅಂತ ಏನ್ ಕರಿತಾ ಇದೀವಿ, ವಂಚಿತ ಸಮುದಾಯಗಳು ಅಂತ ಏನ್ ಕರಿತಾ ಇದೀವಿ, ಅವರ ಒಂದು ನೆಲೆಯಲ್ಲಿ ಅವರನ್ನು ದೃಷ್ಟಿಕೋನದಲ್ಲಿ ನಾವು ಬಜೆಟ್ ಅನ್ನು ಯಾರು ವಿಶ್ಲೇಷಣೆ ಮಾಡ್ತಾ ಇಲ್ಲ. ಭಾರತದಲ್ಲಿ ಇವತ್ತಂತಲ್ಲ, ಒಂದ್ ಮೂವತ್ತು ನಲವತ್ತು ಐವತ್ತು ವರ್ಷಗಳಿಂದನೂ ಇದೊಂದು ಪದ್ಧತಿ ನಡ್ಕೊಂಡ್ ಬಂದಿದೆ. ಬಜೆಟ್ ಅಂದ್ರೆ ಮಧ್ಯಮ ವರ್ಗಕ್ಕೆ, ಬಜೆಟ್ ಅಂದ್ರೆ ಟ್ಯಾಕ್ಸ್ ಏನು, ಟ್ಯಾಕ್ಸ್ ಎಕ್ಸೆಂಪ್ಷನ್ ಏನು, ಬಜೆಟ್ ಅಂದ್ರೆ ಬಜೆಟ್ ವೆಚ್ಚ ಎಷ್ಟು, ಫಿಸ್ಕಲ್ ಡೆಫಿಸಿಟ್ ಎಷ್ಟು, ಆದಾಯ ಎಷ್ಟು, ವೆಚ್ಚ ಎಷ್ಟು, ಈ ತರದ ಒಂದು ಚರ್ಚೆ. ಬಜೆಟ್ ಅಂದ್ರೆ ಬಂಡವಾಳಶಾಹಿಗಳಿಗೆ ಎಷ್ಟೆಷ್ಟು ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ, ಯಾವ್ದಾವ್ದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತದ್ದು. ಬಜೆಟ್ ಅಂದ್ರೆ ಸಾಲ ಎಷ್ಟು ಮಾಡ್ತಾರೆ, ಬಜೆಟ್ ಅಂದ್ರೆ ಬಂಡವಾಳ ವೆಚ್ಚ ಎಷ್ಟು, ಕ್ಯಾಪೆಕ್ಸ್ ಅಂತ ಕರೀತಾರೆ. ಈ ತರದಕ್ಕೆ ಒಂದು ಚರ್ಚೆಗೆ ಒಳಗಾಗ್ತದೆ ಹೊರತಾಗಿ ಶತ ದಶಕಗಳಿಂದ ಇಲ್ಲಿ ವಂಚಿತ ಸಮುದಾಯಗಳಿಗೆ ಒಂದು ಜಮೀನಿನ ಹಕ್ಕಿಲ್ಲ, ಭೂ ಹಕ್ಕಿಲ್ಲ, ಭೂ ಸ್ವಾಧೀನ ಇಲ್ಲ, ಒಂದು ಉದ್ಯೋಗ ಖಾತ್ರಿ ಇಲ್ಲ, ಒಂದು ಅಸೆಟ್ ಕ್ರಿಯೇಷನ್ ಕರಿತೀವಿ, ಆಸ್ತಿ ನಿರ್ಮಾಣ, ಆಸ್ತಿ ಹೊಂದುವಿಕೆ, ಅದ್ರ ಬಗ್ಗೆ ಚರ್ಚೆ, ಇವೆಲ್ಲವೂ ಬಜೆಟ್ ಅಲ್ಲಿ ಚರ್ಚೆ ಆಗ್ಬೇಕು. ಈ ಬಜೆಟ್ ಅಲ್ಲಿ ವಂಚಿತ ಸಮುದಾಯಗಳಿಗೆ ಆಸ್ತಿಯ ಮೇಲಿನ ಹಕ್ಕು ಅಥವಾ ಆಸ್ತಿ ನಿರ್ಮಾಣ ಅಂತ ಕರೀತಾರೆ, ಅಸೆಟ್ ಕ್ರಿಯೇಷನ್ ಎಲ್ಲಿದೆ, ಉದ್ಯಮಶೀಲತೆ, ಹೊಸ ಹೊಸ ಉದ್ಯಮಶೀಲತೆ ಬಗ್ಗೆ ಮಾತಾಡ್ತಿದ್ದಾರೆ, ಸ್ಟಾರ್ಟ್ಅಪ್ ಬಗ್ಗೆ ಮಾತಾಡ್ತಿದ್ದಾರೆ. ಅದರಲ್ಲಿ ವಂಚಿತ ಸಮುದಾಯಗಳಿಗೆ ಯಾವ ರೀತಿಯಾದಂತಹ ಒಂದು ಪ್ರೋತ್ಸಾಹ ಇದೆ, ಅವಕಾಶಗಳೆಲ್ಲಿದ್ದಾವೆ, ಸಬಲೀಕರಣ ಎಲ್ಲಿದೆ. ಅಂಬೇಡ್ಕರ್ ಹೇಳ್ತಿರುವಂತದ್ದು ಈ ತರದ ವಿಷಯಗಳನ್ನ. ಒಳಗೊಳ್ಳುವಿಕೆ ಅಂದ್ರೆ ಇವೆಲ್ಲವೂ ಸೇರುತ್ತೆ ಒಂದು ಬಜೆಟ್ ಅಲ್ಲಿ. ಆದ್ರೆ ಯಾವ ಬಜೆಟ್ ಅಲ್ಲೂ ಇದು ಯಾವ್ದ್ರ ಕುರಿತನು ಮಾತಾಡ್ತಾ ಇಲ್ಲ. ಪ್ರತಿ ಬಜೆಟ್ ಅಲ್ಲಿ ಏನಾಗ್ತಾ ಇದೆ, ಒಂದು ಬಂಡವಾಳಶಾಹಿಗಳ ಪರವಾದಂತ ಒಂದು ನೀತಿ ನಿರೂಪಿಸ್ತಾರೆ. ಅವರ ನಂತರ ಮಧ್ಯಮ ವರ್ಗಕ್ಕೆ ಒಂದು ಕಣ್ಣೊರೆಸುವ ತಂತ್ರವಾಗಿ ಟ್ಯಾಕ್ಸ್ ಎಕ್ಸೆಂಪ್ಷನ್, ಇಷ್ಟು ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಡ್ತೀವಿ ಅನ್ನುವಂಥದ್ದು ಎರಡನೇದು. ಮೂರನೇದು, ಆ ಒಬ್ಬ ಬಡ ಕುಟುಂಬಗಳಿಗೆ ಏನೊಂದು ಇವತ್ತು ಎಂಬತ್ತು ಕೋಟಿ ಜನಸಂಖ್ಯೆ ಬಿ ಪಿ ಎಲ್ ಕಾರ್ಡ್ ನ ಹೊಂದಿದ್ದಾರೆ, ಅವರಿಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಹಾದಿ ತಪ್ಪಿಸುವ ಒಂದು ಮರೆಮೋಸದಕ್ಕೋಸ್ಕರ ಕಲ್ಯಾಣಗಳು ಪ್ರಕಟಿಸ್ತಾರೆ. ಆಯುಷ್ಮಾನ್ ಭಾರತ್ ಆಗಿರ್ಬೋದು, ಪಿ ಎಂ ಉಚ್ಚ ಉಚ್ಚತರ ಶಿಕ್ಷಾ ಅಭಿಯಾನ ಆಗಿರ್ಬೋದು, ಪಿ ಎಂ ಕಿಸಾನ್ ಆಗಿರ್ಬೋದು, ಪಿ ಎಂ ಗರೀಬ್ ಕಲ್ಯಾಣ ಆಗಿರ್ಬೋದು, ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಪಿ ಎಂ ಪೋಷಣ್, ಈ ತರ ನಾನು ಹೇಳ್ತಾ ಹೋದ್ರೆ ನೂರಾರು ಇದಾವೆ. ಇವೆಲ್ಲವನ್ನು ಒಂದಷ್ಟು ಒಂದು ಅಂಕಿಅಂಶಗಳನ್ನ ತೋರಿಸ್ಬಿಟ್ಟು ಇಷ್ಟು ಕೊಡ್ತಾ ಇದೀವಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಪ್ರಚಾರಕ್ಕೆ ಬಳಸ್ಕೊಳ್ತಾರೆ. ಅಂದ್ರೆ ಈ ಬಜೆಟ್ ಅನ್ನೋದು ಯಾವ ತರ ಇದೆ ಅಂತಂದ್ರೆ ಬಂಡವಾಳಶಾಹಿಗಳಿಗೆ ಬೇಕಾದಷ್ಟು ಅಲ್ಲಿ ತೋರಿಸ್ತಾರೆ, ನೋಡಿ ನಿಮ್ಗೆ ಇಷ್ಟು ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು, ಆದ್ರೆ ಕ್ಯಾಪೆಕ್ಸ್ ಅಲ್ಲಿ. ಇನ್ನೊಂದು ಬ- ಬ- ಬಡ ಕುಟುಂಬಗಳೇನಿದ್ದಾರೆ, ಎಂಬತ್ತು ಕೋಟಿ ಜನಸಂಖ್ಯೆಯನ್ನು ಇವತ್ತು ಪಡಿತರವನ್ನು ಪಡಿತಾ ಅಥವಾ ಇಪ್ಪತ್ತೈದು ಕೋಟಿ ಜನಸಂಖ್ಯೆಯನ್ನು ಹಸಿವಿನಿಂದ ನರಳ್ತಾ ಬ- ಬ- ಬಡ ಜನತೆ ಅಂತ ಏನಿದೆ ಅಂತ ಹೇಳ್ತಾ ಇದಾರೆ, ಅವ್ರಿಗೆ ತೋರ್ಸೋದಕ್ಕೆ ಈಗಲೇ ಹೇಳಿದಂತ ಕಲ್ಯಾಣ ಯೋಜನೆಗಳು ತೋರಿಸ್ತಾರೆ. ಇದ್ರ ಆಚೆಗೆ ಮತ್ತೇನು ಇಲ್ಲ ಇಲ್ಲಿ. ಬಜೆಟ್ ಅಂದ್ರೆ ಇಷ್ಟೇನೆ, ಇಷ್ಟು ಇಷ್ಟನ್ನು ಇಟ್ಕೊಂಡು ಇಷ್ಟು ವರ್ಷ ನಡ್ಕಂತ ಬಂದಿದ್ದಾರೆ. ಅದು ಕಳೆದ ಹನ್ನೊಂದು ವರ್ಷಗಳಲ್ಲಿ ಮತ್ತೊಂದಿಷ್ಟು ಇನ್ನೊಂದಿಷ್ಟು ವರ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ ಅಂತ ನಾವು ಹೇಳ್ಬೇಕಾಗುತ್ತೆ. ಅಂದ್ರೆ ಒಂದು ಗೊತ್ತು ಗುರಿ ದಿಕ್ಕು ದೆಸೆ ಇಲ್ದಿರುವ ರೀತಿಯಲ್ಲಿ ನಾವು ಇದನ್ನ ನೋಡ್ತಾ ಇದೀವಿ. ಮತ್ ಮತ್ತೆ ಹೇಳ್ಬೇಕಂದ್ರೆ ಮಾರ್ಜಿನಲೈಸ್ ಕಮ್ಯುನಿಟೀಸ್ಗೆ, ಅಲೆಮಾರಿಗಳಿಗೆ, ಆದಿವಾಸಿಗಳಿಗೆ, ದಲಿತರಿಗೆ, ಮುಸ್ಲಿಮರಿಗೆ ಯಾವುದೇ ರೀತಿಯಲ್ಲಿ ಬಜೆಟ್ ಇಂದ ಪ್ರಯೋಜನವೇ ಇಲ್ಲ. ಅವರು ನಮಗೆ ಒಂದು ಆಸ್ತಿ ಅಸೆಟ್ ಕ್ರಿಯೇಷನ್ ಆಗ್ಬೇಕಂತ ಕೇಳುವಂತಿಲ್ಲ, ನಮಗೆ ಒಂದು ಉದ್ಯೋಗ ಭದ್ರತೆ ಬೇಕು ಅಂತ ಕೇಳುವಂತಿಲ್ಲ, ನಮಗೆ ಒಂದು ಕಾಯಂ ಶಿಕ್ಷಣ ಬೇಕು ಅಂತ ಕೇಳುವಂತಿಲ್ಲ, ನಮಗೆ ಸಮಾನ ಶಿಕ್ಷ ಉದ್ಯೋಗಕ್ಕೆ ಸಮಾನ ವೇತನ ಬೇಕು ಅಂತ ಕೇಳುವಂತಿಲ್ಲ, ಅನೌಪಚಾರಿಕ ವಲಯವನ್ನ ಕಡಿಮೆ ಮಾಡಿ ಔಪಚಾರಿಕ ವಲಯವನ್ನು ಜಾಸ್ತಿ ಮಾಡಿ ಅಂತ ಕೇಳುವಂತಿಲ್ಲ. ಅಂದ್ರೆ ಅನೇಕ ರೀತಿ ಉದ್ಯಮಶೀಲತೆ, ನೀವು ಅಷ್ಟೊಂದು ಸ್ಟಾರ್ಟ್ಅಪ್ ಮಾಡ್ತಾ ಇದ್ದಾರೆ, ಯಾರಿಗೋಸ್ಕರ ಇದೆ? ನಮಗೆ ಇಲ್ದೋರುವಂತ ಸ್ಟಾರ್ಟ್ಅಪ್ ಅದು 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 ಯಾರಿಗೋಸ್ಕರ ಅಂತ ಕೇಳುವಂತಿಲ್ಲ. ಇವೆಲ್ಲವನ್ನು ಮರೆಮಾಚೋದಕ್ಕೋಸ್ಕರ ಕಲ್ಯಾಣ ಯೋಜನೆಗಳನ್ನ ತೋರ್ಸ್ಬಿಡ್ತಾರೆ. ಹೀಗಾಗಿ ನಾವು ಬಜೆಟ್ ಅನ್ನ ವಿಶ್ಲೇಷಣೆ ಮಾಡುವಾಗ ನನಗಂತೂ ಬರುವಾದ ಪ್ರಶ್ನೆ, what is there for marginalise communities ಅಥವಾ ವೇರ್ is marginalise, ವಂಚಿತ ಸಮುದಾಯಗಳು ಎಲ್ಲಿದ್ದಾರೆ ಬಜೆಟ್ ಅಲ್ಲಿ, where is marginalise communities in this budget ಅಂತ ಪ್ರಶ್ನೆ ಕೇಳ್ಬೇಕಾಗತ್ತೆ. ಈ ಪ್ರಶ್ನೆಗೆ ಉತ್ತರ ಈ ಬಾರಿಯೂ ಇಲ್ಲ, ಕೇವಲ ಒಂದು ಅಂಕಿಅಂಶಗಳ ಮೇಲಾಟ ಅಂತ ನಾವು ಹೇಳ್ಬೇಕಾಗತ್ತೆ. ಈ ಅಂಕಿಅಂಶಗಳ ಮೇಲಾಟವನ್ನು ಕೂಡ ನೀವು ಪರಿಗಣನೆ ಮಾಡ್ಬೇಕಾದ್ರೆ ಒಂದು ಮುಖ್ಯವಾದ ವಿಷಯ ಇದೆ. ಇವರು ಸಾಲ, ಪ್ರತಿ ಬಜೆಟ್, ನೀವು ಕರ್ನಾಟಕದ ಬಜೆಟ್ ತಗೊಳ್ಳಿ, ಕೇಂದ್ರದ ಬಜೆಟ್ ತಗೊಳ್ಳಿ, ಅದು ಸಾಲದ ಬಗ್ಗೆ ಅತಿ ಹೆಚ್ಚು ಚರ್ಚೆ ಆಗುತ್ತೆ. ಯಾಕಂದ್ರೆ ಇವತ್ತು ನಿಯೋ ಲಿಬರಲಿಸಂ ಇವತ್ತು ಡೆಡ್ ಎಂಡ್ ತಲುಪಿಟ್ಟಿದೆ. ಆದ್ರೂ ಸಹ ಸಾಲವಿಲ್ಲಂತ ಸರ್ಕಾರಗಳು ನಾವಿವತ್ತು ಊಹಿಸಕ್ಕೂ ಸಾಧ್ಯ ಇಲ್ಲ. ಕರ್ನಾಟಕದ ಇಪ್ಪತ್ತೈದು ಇಪ್ಪತ್ತಾರರ ಅಧಿಕ ವರ್ಷದಲ್ಲಿ ಇಪ್ಪ ಏಳು ಲಕ್ಷ ಎಂಬತ್ತೊಂದು ಸ ಏಳು ಕೋಟಿ ಎಂಬತ್ತೊಂದು ಲಕ್ಷ ತಲುಪುತ್ತೆ ಅನ್ನುವಂಥದ್ದು ಎಸ್ಟಿಮೇಷನ್ ಆಲ್ರೆಡಿ ಬಂದಿದೆ ಸಾಲದ ಅಮೌಂಟ್. ಹೀಗಾಗಿ ಕೇಂದ್ರದಲ್ಲಿ ಕೂಡ ಈಗ ಹದಿನೇಳು ಲಕ್ಷ ಕೋಟಿ ಸಾಲ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಐವತ್ಮೂರುವರೆ ಲಕ್ಷ ಕೋಟಿ ಬಜೆಟ್ ವೆಚ್ಚ ಇದೆ. ಫಿಸ್ಕಲ್ ಡೆಫಿಸಿಟ್ ಅಂತ ಏನ್ ಕರಿತಾರೆ ಅಂದ್ರೆ ವಿತ್ತೀಯ ಕೊರತೆ ಅಂತ ಏನಿದೆ ಅಂದ್ರೆ ಆದಾಯ ಮತ್ತು ವೆಚ್ಚದ ನಡುವಿನ ವ್ಯತ್ಯಾಸವನ್ನ ವಿತ್ತೀಯ ಕೊರತೆ, ಬಜೆಟ್ ವೆಚ್ಚ ಅಥವಾ ಬಜೆಟ್ ಕೊರತೆ ಮತ್ತು ವಿತ್ತೀಯ ಕೊರತೆ ಅಂತ ಕೇಳ್ತಾರೆ. ಅದು ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ಆಗುದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ G D P four point four percent ಅಂದ್ರೆ ಭಾರತದ ಜಿ ಡಿ ಪಿ ಹತ್ತತ್ರ ಮುನ್ನೂರ ನಲವತ್ತು ಲಕ್ಷ ಕೋಟಿ ಅಂತಂದ್ರೆ ಅದರ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಂದ್ರೆ ಹತ್ತತ್ರ ಹದಿನಾರು ಪಾಯಿಂಟ್ ಎರಡು ಲಕ್ಷ ಕೋಟಿ ವಿತ್ತೀಯ ಕೊರತೆ. ಅಂದ್ರೆ ಆದಾಯ ಕಡಿಮೆ, ವೆಚ್ಚ ಜಾಸ್ತಿ, ಅದರ ನಡುವಿನ ಅಂತರ ಹದಿನಾರು ಪಾಯಿಂಟ್ ಎರಡು ಲಕ್ಷ ಕೋಟಿ ಆಗುತ್ತೆ ಅಂತ ಹೇಳ್ತಾ ಇದ್ರೆ, ಈ ಹದಿನಾರು ಎರಡು ಪಾಯಿಂಟ್ ಎರಡು ಲಕ್ಷ ಕೋಟಿ ಹೇಗೆ ಸರಿದೂಗಿಸ್ತೀರ ಅಂತ ಕೇಳಿದ್ರೆ ಹದಿನೇಳು ಲಕ್ಷ ಕೋಟಿ ಸಾಲ ತೋರಿಸ್ತಾ ಇದ್ರೆ ಆ ಸಾಲದಿಂದ ಈ ವಿತ್ತೀಯ ಕೊರತೆಯನ್ನ ನಾವು ಸರಿದೂಗಿಸ್ತೀವಿ ಅಂತ ಹೇಳ್ತಾ ಇದ್ರೆ ಕರೆಕ್ಟ್ ಆಗಿದ್ರೆ ಸಾಲವನ್ನ ಯಾರು ತೀರ್ಸ್ಬೇಕಾದ್ರೆ ಅದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಮೇಲೆ ಬೀಳುತ್ತೆ. ಇವತ್ತೇನು ಭಾರತದಲ್ಲಿ ಇನ್ನೂರ ಹದಿನಾಲ್ಕು ಲಕ್ಷ ಕೋಟಿ ಸಾಲ ಇದೆ ಅಂದ್ರೆ ಮೋದಿಯವರು ಬರೋದಕ್ಕಿಂತ ಮುಂಚೆ ಐವತ್ತೈದು ಲಕ್ಷ ಕೋಟಿ ಇತ್ತು, ಈಗ ನೂರ ಅರವತ್ತು ಲಕ್ಷ ಕೋಟಿ ಹೆಚ್ಚಾಗಿದೆಯಲ್ಲ, ಅದರ ಎಲ್ಲಾ ಹೊರೆ ಯಾವುದೇ ಸರ್ಕಾರ ತೀರ್ಸೋದಿಲ್ಲ, ನಾವೇ ಅಥವಾ ಇಲ್ಲಿನ ಜನತೆ ತೀರ್ಸ್ಬೇಕಾಗತ್ತೆ. ಹೀಗಾಗಿ ಜನತೆ ಮೇಲೆ ಇವತ್ತು ಇನ್ನೂರ ಹದಿನಾಲ್ಕು ಲಕ್ಷ ಕೋಟಿ ಸಾಲ ಇದೆ. ಹದಿನಾಲ್ಕು ಲಕ್ಷ ಕೋಟಿಯಲ್ಲಿ ಸಾಲದಲ್ಲಿ ಹದಿನಾಲ್ಕು ಲಕ್ಷ ಕೋಟಿ ಬಡ್ಡಿ ತೀರಿಸ್ತಾ ಇದ್ದಾರೆ. ಸಾಲದ ಮೇಲಿನ ಒಂದೇನು ಬಡ್ಡಿ ಇದೆಯಲ್ಲ, ಬಡ್ಡಿ ತೀರ್ಸೋದಕ್ಕೆ ಹದಿನಾಲ್ಕು ಲಕ್ಷ ಕೋಟಿ ಇದೆ. ಇವೆಲ್ಲವೂ ಚರ್ಚೆ ಆಗ್ಬೇಕು. ಹದಿನಾಲ್ಕು ಲಕ್ಷ ಕೋಟಿ ಬಡ್ಡಿ ಅಂದ್ರೆ ನೀವು ಕರ್ನಾಟಕದಂತ ರಾಜ್ಯದ ನಾಲ್ಕು ರಾಜ್ಯಗಳ ಬಜೆಟ್ ಅಥವಾ ಮೂರೂವರೆ ರಾಜ್ಯಗಳ ಬಜೆಟ್ ಆಗುತ್ತೆ. ಆ ಬಡ್ಡಿ ಅಮೌಂಟ್ ಏನ್ ತೀರಿಸ್ತಾ ಇದ್ದಾರೆ ಸಾಲದ ಮೇಲಿನ ಬಡ್ಡಿ ಮೂರರಿಂದ ನಾಲ್ಕು ರಾಜ್ಯಗಳ ಬಜೆಟ್ ಆಗುತ್ತೆ. ಅದು ಬಡ್ಡಿಗೆ ತೀರಿಸ್ತಾ ಇದಾರೆ. ಹೋಗ್ಲಿ, ನೀವು ಹದಿನೇಳು ಲಕ್ಷ ಕೋಟಿ ಸಾಲ ಮಾಡ್ತಿದ್ದೀರಲ್ಲ, ಅದನ್ನ ಎಲ್ಲಿಗೆ ಉಪಯೋಗಿಸ್ತಿದ್ದೀರ ಅಂತಂದ್ರೆ ನೀವು ಬಜೆಟ್ ಅಲ್ಲೇ ಹೇಳಿ ನೋಡಿ ಅಥವಾ ಹಿಂದಿನ ಬಜೆಟ್ ಗಳಲ್ಲಿ ತಗೊಂಡು ನೋಡಿ, ಎಲ್ಲವನ್ನು ಮೂಲ ಸೌಕರ್ಯಕ್ಕೆ ಉಪಯೋಗಿಸ್ತಿದೀವಿ ಅಂತ ಹೇಳ್ತಾ ಇದ್ರೆ. ಇಲ್ಲಿ ಭಾರತದಂತಹ ದೇಶದಲ್ಲಿ ಮೂಲ ಸೌಕರ್ಯ ಅಂತಂದ್ರೆ ಕಾಮಗಾರಿಗಳು, ಹೆದ್ದಾರಿಗಳ ನಿರ್ಮಾಣ, ಅದೇ ಮೂಲ ಸೌಕರ್ಯಗಳು. ಅದ್ರ ಆಚೆಗೆ ಇನ್ನೇನು ಇಲ್ಲ. ಅಥವಾ ಪ್ರಾಜೆಕ್ಟ್ಸ್ ಅಂತ ಹೇಳ್ತಾರೆ, ಯಾವುದೇ ಪ್ರಾಜೆಕ್ಟ್ಸ್ ಗಳು ಬರ್ತಾ ಇಲ್ಲ. ಬರುವಂತ ಪ್ರಾಜೆಕ್ಟ್ಸ್ ಗಳು ಇವತ್ತಿನ ಮೋದಾನಿ ಅಕ ಆರ್ಥಿಕ ವ್ಯವಸ್ಥೆಯಲ್ಲಿ ಅಂಬಾನಿಗೆ ಹೋಗ್ತಾ ಇದೆ, ಇಲ್ಲ ಅದಾನಿಗೆ ಹೋಗ್ತಾ ಇದ್ರ ಬಗ್ಗೆ ಕೂಡ ನಿಮ್ಗೆಲ್ಲ ಗೊತ್ತಿದೆ. ಎಷ್ಟೊಂದು ಪ್ರಾಜೆಕ್ಟ್ಸ್ ಅದಾನಿಗಳಿಗೆ ಹೋಗಿದೆ, ಎಷ್ಟೊಂದು ಪ್ರಾಜೆಕ್ಟ್ಸ್ ಅಂಬಾನಿಗಳಿಗೆ ಹೋಗಿದೆ ಅಂತಂದ್ರೆ, ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಹದಿನೇಳು ಲಕ್ಷ ಕೋಟಿಯನ್ನು ಸಾಲ ಮಾಡ್ತಾ ಇದ್ದಾರೆ. ಅದನ್ನ ಮೂಲ ಸೌಕರ್ಯ ಅಂತಂದ್ರೆ ಅಂಬಾನಿ ಅದಾನಿ ತರದ ಒಂದು ಕ್ರೂನಿ ಕ್ಯಾಪಿಟಲಿಸ್ಟ್ ಏನಿದೆ ಅಥವಾ ಒಲಿಗರ್ಕಿ ಅಂತ ಏನ್ ಕರಿತಾ ಇದೀವಿ, ಅಂದ್ರೆ ಅತಿ ದೊಡ್ಡ ಶ್ರೀಮಂತ ಕುಟುಂಬಗಳಿಗೆ ಹೋಗ್ತಾ ಇದೆ. ಅವ್ರಿಗೆ ದುಡ್ಡು ಹೋಗುತ್ತೆ, ಅವ್ರ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಪ್ರಾಜೆಕ್ಟ್ ಮೂಲಕ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಉದ್ಯೋಗ ಸೃಷ್ಟಿಯಿಂದ ಕೈಯಲ್ಲಿ ದುಡ್ಡು ಬರುತ್ತೆ, ಕೈಯಿಂದ ಅವ್ರಿಗೆ ಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಈ ರೀತಿ ಒಂದು ಸೈಕಲ್ ಅಂತ ಹೇಳ್ತಾ ಇದ್ರೆ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ನೀವು ನೋಡ್ಬೋದು, ಈ ಅದಾನಿ ಇವತ್ತೇನು ಅತಿ ಹೆಚ್ಚಿನ ಶ್ರೀಮಂತ ಅಂತ ಕರಿತಾ ಇದೀವಿ, ಹತ್ತತ್ರ ಎಂಟು ಲಕ್ಷ ಕೋಟಿ ಸಂಪತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅವನು ಉದ್ಯೋಗ ಸೃಷ್ಟಿ ಮಾಡುವ ಒಂದು ಪಟ್ಟಿ ನೋಡಿದ್ರೆ ಅದಾನಿ ಸುಮಾರು ಇಪ್ಪತ್ತೈದನೇ ಸ್ಥಾನದಲ್ಲಿದ್ದಾನೆ. ಅವರು ಉದ್ಯೋಗ ಸೃಷ್ಟಿ ಮಾಡ್ತಿರುವಂತದ್ದು ಇಡೀ ಅವರ ಅವರ ಇಡೀ ಅವರ ಒಂದು ವ್ಯಾಪಾರದಲ್ಲಿ ಅಂತಂದ್ರೆ ಇಪ್ಪತ್ತೈದು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಅಷ್ಟೇ ಉದ್ಯೋಗ ಸೃಷ್ಟಿ ಮಾಡ್ತಿರುವಂತದ್ದು. ಅಂದ್ರೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇಲ್ಲ, ಅತ್ತ ಕೊಳ್ಳುವ ಸಾಮರ್ಥ್ಯನ ಹೆಚ್ಚಾಗ್ತಾ ಇಲ್ಲ, ಆ ಉದ್ಯೋಗ ಅನೌಪಚಾರಿಕ ಅಂದ್ರೆ ಇನ್ಫಾರ್ಮಲ್ ಸೆಕ್ಟರ್ ಜಾ ನೈಂಟಿ ಪರ್ಸೆಂಟ್ ಇದೆ. ಹೀಗಿದ್ಮೇಲೆ ಯಾವ ರೀತಿಯ ಬಜೆಟ್ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇದು ಈ ಬಜೆಟ್ ನ ನಾವು ಈ ಈ ಈ ರೀತಿಯಾಗಿ ಚರ್ಚೆ ಮಾಡ್ಬೇಕಾಗತ್ತೆ. ಹದಿನೇಳು ಲಕ್ಷ ಕೋಟಿ ಸಾಲವನ್ನ ಎಲ್ಲಿ ಕೊಡ್ತಾ ಇದ್ದೀರಾ? ಕಳೆದ ಹನ್ನೊಂದು ವರ್ಷಗಳಲ್ಲಿ ನೀವು ನೂರ ನಲವತ್ತ ಅರವತ್ತು ಲಕ್ಷ ಕೋಟಿ ಸಾಲ ಮಾಡಿದ್ರಲ್ಲ, ಅದು ಲೆಕ್ಕ ಕೊಡಿ ಅಂತ ಕೇಳಿದ್ರೆ ಆ ಲೆಕ್ಕ ನಿಮ್ಗೆ ಸಿಗದೇ ಇಲ್ಲ ಲೆಕ್ಕ. ಅದು ಅದೆಲ್ಲವೂ ಅಲ್ಲಿ ಹೆದ್ದಾರಿ, ಇಲ್ಲಿ ಇದು, ಈ ಪ್ರಾಜೆಕ್ಟ್ ಅಂತ ಹೇಳ್ತಾರೆ ಹೊರತಾಗಿ ಇದುವರೆಗೂ ಸರ್ಕಾರ ನೇರವಾಗಿ ಪ್ರಾಜೆಕ್ಟ್ ಮಾಡಿರುವ ದಿನಗಳು ಮುಗಿದೋಗಿದಾವೆ. ಸರ್ಕಾರ ನೇರವಾಗಿ ಉದ್ಯಮವನ್ನು ಪ್ರಾರಂಭಿಸಿದ ದಿನಗಳು ಮುಗಿದೋಗಿದಾವೆ. ಸರ್ಕಾರ ನೇರವಾಗಿ ಇಂಡಸ್ಟ್ರಿನ ಬೆಳೆಸಿರುವಂತ ದಿನಗಳು ಮುಗಿದೋಗಿದಾವೆ. ಎಲ್ಲವೂ ಖಾಸಗಿಯವರಿಗೆ ಹೋಗುತ್ತೆ. ಆದ್ರೆ ಹದಿನೇಳು ಲಕ್ಷ ಕೋಟಿಯನ್ನು ಇವರು ಸಾಲ ಮಾಡ್ತಿದ್ದಾರೆ ಈ ವರ್ಷ ಅವ್ರು ಹೇಳ್ತಾ ಇದಾರೆ, ಅದೆಲ್ಲವೂ ಇವರಿಗೆ ಕೊಡ್ತಾರೆ, ನೀವು ಪ್ರಾಜೆಕ್ಟ್ ಮಾಡಿ ಅಂತ. ಅವರು ಅದರಿಂದ ಹೇಗ್ ಬಳಸ್ಕೊಂತಾರೆ ಎಲ್ಲ ನಿಮ್ಗೆಲ್ಲ ಗೊತ್ತಿದೆ. ಹೀಗಾಗಿ ಹತ್ತು ವರ್ಷಗಳ ಹಿಂದೆ ಅದಾನಿಯ ಸಂಪತ್ತು ಎಷ್ಟಿತ್ತು, ಈಗ ಎಷ್ಟು ಸಂಪತ್ತು ಜಾಸ್ತಿ ಆಗಿದೆ. ಹತ್ತು ವರ್ಷಗಳ ಹಿಂದೆ ಅಂಬಾನಿಯ ಸಂಪತ್ತು ಎಷ್ಟಿತ್ತು, ಈಗ ಜಾಸ್ತಿ ಆಗಿದೆ ಅಂತಂದ್ರೆ ಅದಕ್ಕೆ ಬಂದಿರುವಂತ ದುಡ್ಡು ಈ ಸಾಲದ ಮೊತ್ತ. ಈ ನಮ್ಮ ಹೆಸರಲ್ಲಿ ಸಾಲ ತಗೋತಾ ಇದ್ರೆ ಅದೆಲ್ಲವೂ ಅವರ ಪ್ರಾಜೆಕ್ಟ್ಸ್ ಹೋಗುತ್ತೆ. ಆ ಪ್ರಾಜೆಕ್ಟ್ಸ್ ಗಳು ದೇಶದ ಹೆಸರಲ್ಲಿ ಮಾಡುವಂತ ಪ್ರಾಜೆಕ್ಟ್. ಈ ತರದ ಒಂದು ವಿಷ ವರ್ತುಲದಲ್ಲಿ ನಾವು ಸಿಲುಕಾಕೊಂಡಿದ್ದೀವಿ. ಆದ್ರೆ ಈ ಸಾಲದ ಹೊರೆ ಇನ್ನೂರ ಹದಿನಾಲ್ಕು ಲಕ್ಷ ಕೋಟಿ ಇದೆ ಅಥವಾ ಹದಿನಾಲ್ಕು ಲಕ್ಷ ಏನು ಬಡ್ಡಿ ಕಟ್ತಾ ಇದಾರೆ, ಅದು ಜನಸಾಮಾನ್ಯರ ಮೇಲೆ ಇರುತ್ತೆ ಹೊರತಾಗಿ ಅದಾನಿ ಅಂಬಾನಿ ಮೇಲೆ ಇರೋದಿಲ್ಲ. ಅಂದ್ರೆ ದುಡ್ಡು ಅವ್ರಿಗೆ ಹೋಗುತ್ತೆ, ಅವ್ರ ಪ್ರಾಜೆಕ್ಟ್ ಹೋಗುತ್ತೆ, ಅದರ ಸಾಲ ನಾವು ಕಟ್ಬೇಕು. ನಾವ್ ಇಲ್ಲಿಂದ ಕಟ್ತೀವಿ ಅಂದ್ರೆ ಪರೋಕ್ಷ ತೆರಿಗೆಯ ಮೂಲಕ, ಜಿ ಎಸ್ ಟಿ ಮೂಲಕ. ಏ ಸರ್ಕಾರ ಹೇಳ್ತಲ್ಲ ಎರಡೂವರೆ ಲಕ್ಷ ಕೋಟಿ ಜಿ ಎಸ್ ತೆರಿಗೆ ಅಂತ ಸಂಗ್ರಹ ಆಗಿದೆ ಅಂತಲ್ಲ, ಅವೆಲ್ಲವೂ ನಾವು ಕಟ್ತಾ ಇರುವಂತದ್ದು. ಇವೆಲ್ಲವನ್ನು ಸಾಲ ತೀರಿಸ್ತೀವಿ ಅಂತ ಹೇಳ್ತಾ ಇದಾರೆ. ಇದು ಒಂಥರದ್ದು ಸರಳವಾಗಿ ಸಂಕ್ಷಿಪ್ತವಾಗಿ ಹೇಳ್ಬೇಕಾಗಿರುವಂತದ್ದು. ಬಜೆಟ್ ಅಂದ್ರೆ ಇಷ್ಟೇ. ನಮ್ಮ ಮೇಲೆ ತೆರಿಗೆ ಜಾಸ್ತಿ ಮಾಡ್ತಾರೆ, ಹದಿನಾಲ್ಕು ಲಕ್ಷ ಕೋಟಿ ಸಾಲವನ್ನ ನಮ್ಮ ಮೇಲೆ ಬಡ್ಡಿಯನ್ನು ನಾವು ಕಟ್ತಾ ಇದೀವಿ, ನಾವು ಕಟ್ತಾ ಇದೀವಿ. ಅದು ನಮ್ಮ ಹೊಟ್ಟೆಗಲ್ಲ, ನಮ್ಮ ಅಸೆಟ್ಟಿಗಲ್ಲ, ನಮ್ಮ ಮಕ್ಕಳ ಅಥವಾ ನಿಮ್ಮ ಮಕ್ಕಳ ಬದುಕಿನ ಶಿಕ್ಷಣಕ್ಕಲ್ಲ, ಆರೋಗ್ಯಕ್ಕಲ್ಲ. ಈ ಸರ್ಕಾರ ಈ ಬಂಡವಾಳಶಾಹಿಗಳಿಗೋಸ್ಕರ ಮಾಡಿರುವಂತಹ ಸಾಲವನ್ನ ನಾವು ತೀರಿಸ್ತಾ ಇದೀವಿ. ಇದು ಈ ಬಜೆಟ್ ನ ಸ್ಪಷ್ಟ ಚಿತ್ರಣ. ಏನ್ ಹದಿನೈದು ಹದಿನೇಳು ಲಕ್ಷ, ಆಮೇಲೆ ಬಂಡವಾಳ ವೆಚ್ಚ ಅಂತ ಕೇಳ್ತಾ ಇದ್ರೆ ಹನ್ನೆರಡು ಲಕ್ಷ ಕೋಟಿ, ಅದು ಸಹ ಇಷ್ಟನ್ನೇ. ಬಂಡವಾಳ ಅಂದ್ರೆ ಯಾರಿಗೆ ಕೊಡ್ತಾ ಇದಾರೆ? ಬಂಡವಾಳಶಾಹಿ ಕೊಡ್ತಾ ಇದಾರೆ. ಸೊ ಹನ್ನೆರಡು ಲಕ್ಷ ಕೋಟಿ ಏನು ಬಂಡವಾಳ ವೆಚ್ಚ, ಕ್ಯಾಪೆಕ್ಸ್ ಅಂತ ಕರೀತಾರೆ, ಅದು ಇವರಿಗೆ ವೆಚ್ಚ ಆಗುತ್ತೆ. ಹದಿನೇಳು ಲಕ್ಷ ಕೋಟಿ ಸಾಲ ಮಾಡ್ತಾ ಇದಾರೆ, ಅದು ಇವರಿಗೆ ವೆಚ್ಚ ಆಗುತ್ತೆ. ಬಡ್ಡಿ ಹದಿನಾಲ್ಕು ಲಕ್ಷ ಕೋಟಿ, ಹದಿನಾಲ್ಕು ಲಕ್ಷ ಕೋಟಿ ಯಾರು ತೀರಿಸ್ತಾ ಇದೀವಿ? ನಾವು ತೀರಿಸ್ತಾ ಇದೀವಿ. This is the budget. ಇದು ಬಜೆಟ್. ಇನ್ನು ಎರಡನೇದಾಗಿ ನಾವು ಬಜೆಟ್ ಮೇಲೆ ಚರ್ಚೆ ಮಾಡ್ಬೇಕಾದ್ರೆ ಹಿಂದಿನ ವರ್ಷಗಳ ಬಜೆಟ್ ಏನಾಯ್ತು, ಹಿಂದಿನ ವರ್ಷಗಳ ಘೋಷಣೆ ಇರುತ್ತಲ್ಲ, ಬಿಫೋರ್ ಎಸ್ಟಿಮೇಷನ್ ಅಂತ ಹೇಳ್ಬಿಟ್ಟು, ಅದನ್ನ ನಾವು ಚರ್ಚೆ ಮಾಡ್ಬೇಕಾಗುತ್ತೆ. ಅದನ್ನ ತೌಲನಿಕವಾಗಿ ಮಾಡ್ಬೇಕು. ಆ ವರ್ಷದಲ್ಲಿ ನೀವ್ ಏನೇನ್ ಘೋಷಣೆ ಮಾಡಿದ್ರಲ್ಲ, ಅಲೋಕೇಶನ್ ಮಾಡಿರ್ತಾರಲ್ವಾ, ಅದ್ರದ್ದು ಅದ್ರದ್ ಕತೆ ಏನಾಯ್ತು. ಈಗೇನೋ ಹೇಳ್ಬಿಡ್ತಾರೆ, ನಾವು ಪಿ ಎಂ ಪೋಷನ್ ಇಷ್ಟು ಕೊಟ್ಟಿದೀವಿ, ಇದಕ್ಕೆ ಇಷ್ಟು ಕೊಟ್ಟಿದೀವಿ ಅಂತ. ಅದೆಲ್ಲವೂ ಪ್ರಚಾರಕ್ಕೆ ಬಳಕೆ ಆಗುತ್ತೆ. ನೆಕ್ಸ್ಟ್ ನೀವು ಕೇರಳ ಚುನಾವಣೆ, ತಮಿಳುನಾಡು ಚುನಾವಣೆ, ವೆಸ್ಟ್ ಬೆಂಗಾಲ್ ಚುನಾವಣೆಗೆಲ್ಲ ಇವೆಲ್ಲವೂ ಬಳಕೆ ಆಗ್ತವೆ. ಪಿ ಎಂ ಪೋಷಣ್ ಇಷ್ಟು ಕೊಟ್ಟಿದೀವಿ, ಜಲಜೀವನ್ ಮಿಷನ್ ಇಷ್ಟು ಕೊಟ್ಟಿದೀವಿ, ಆಯುಷ್ಮಾನ್ ಭಾರತಕ್ಕೆ ಇಷ್ಟು ಕೊಟ್ಟಿದ್ವಿ ಅಂತ. ಕರೆಕ್ಟ್ ಸ್ವಾಮಿ, ಕಳೆದ ವರ್ಷ ಕೊಟ್ಟಿದ್ರಲ್ಲ ಅದರ ಕತೆ ಏನಾಯ್ತಂತೆ ನೀವು ನೋಡ್ಬೇಕಾಗತ್ತೆ. ಪ್ರತಿ ಬಜೆಟ್ ವಿಶ್ಲೇಷಣೆಯಲ್ಲಿ ಮಾಡ್ಬೇಕಾಗಿರೋದು ಬಿಫೋರ್ ಎಸ್ಟಿಮೇಷನ್ ಎಷ್ಟಿತ್ತು, ರಿವೈಸ್ ಎಸ್ಟಿಮೇಷನ್ ಎಷ್ಟಿತ್ತು. ಅಂದ್ರೆ ಬಜೆಟ್ ಘೋಷಣೆ ಮಾಡಿದಾಗ ಇಷ್ಟ ಅಮೌಂಟ್ ಹೇಳ್ತಾರೆ, ನಂತರ ಒಂದು ವರ್ಷದ ನಂತರ ಅದಕ್ಕೆ ಅಷ್ಟು ಹಂಚಿಕೆ ಮಾಡಿದಾರ. ಪ್ರತಿ ಸಂದರ್ಭದಲ್ಲೂ ಶೇಕಡ ನಲವತ್ತರಷ್ಟು ಪ್ರಮಾಣದಲ್ಲಿ ಹಂಚಿಕೆನೇ ಆಗೋದಿಲ್ಲ, ಅನುದಾನವನ್ನ ಕೊಡೋದು ಇಲ್ಲ, ಬಳಸ್ಕೊಳ್ಳೋದು ಇಲ್ಲ. ಈ ಹಂತದಲ್ಲಿದೆ. ಒಂದಿಷ್ಟು ಉದಾಹರಣೆಗಳು ನೀವು ದೈವ ವೈರ್ ಡಾಟಿನಲ್ಲಿ ವಿವರವಾಗಿ ಬರೆದಿದ್ದಾರೆ, ಅದನ್ನು ಓದ್ತೀನಿ ಬೇಕಾರೆ. ಪಿ ಎಂ ಪೋಷನ್ ಅದನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಬಜೆಟ್ ಎಸ್ಟಿಮೇಷನ್ ಅಂದ್ರೆ ಬಜೆಟ್ ಅನ್ನ ಘೋಷಣೆ ಮಾಡಿದಾಗ ಹಂಚಿಕೆ ಮಾಡಿದ್ದು ಹನ್ನೆರಡು ಲಕ್ಷ ಹನ್ನೆರಡೂವರೆ ಸಾವಿರ ಕೋಟಿ. ಆದ್ರೆ ಅದನ್ನ ರಿವೈಸ್ ಎಸ್ಟಿಮೇಷನ್ ಅಲ್ಲಿ ಹಂಚಿಕೆ ಅದನ್ನ ಅದನ್ನ ನಿಜವಾಗ್ಲೂ ಹಂಚಿಕೆ ಆಗಿದ್ದು ಆ ಹಂಚಿಕೆ ಆಗಿದ್ದು ಹತ್ತು ಸಾವಿರದ ಆರ್ನೂರು ಕೋಟಿ. ಅಂದ್ರೆ ಆ ಅನೌನ್ಸ್ ಮಾಡಿದ್ದು ಹನ್ನೆರಡೂವರೆ ಲಕ್ಷ ಹನ್ನೆರಡೂವರೆ ಸಾವಿರ ಕೋಟಿ, ಆದ್ರೆ ಅದನ್ನ ಬಳಸಿದ್ದು ಹತ್ತು ಸಾವಿರದ ಆರ್ನೂರು ಕೋಟಿ, ಹತ್ತತ್ರ ಎರಡು ಸಾವಿರ ಕೋಟಿ ಕೊರತೆ ಆಗಿದೆ ಹಂಚಿಕೆಯಲ್ಲಿ ಬಳಸಿರುವುದರಲ್ಲಿ. ಅದೇ ರೀತಿ ಆಯುಷ್ಮಾನ್ ಭಾರತ್ ಏನು ಈ ಮೋದಿ ಸರ್ಕಾರ ಬಹಳ ಹೇಳ್ಕೊಳ್ತಾ ಇದ್ರಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಅವ್ರು ಹಂಚಿಕೆ ಮಾಡಿದ್ದು ಒಂಬತ್ತು ಸಾವಿರದ ನಾನ್ನೂರ ಆರು ಕೋಟಿ. ಆದರೆ ರಿವೈಸ್ ಎಸ್ಟಿಮೇಷನ್ ಅಲ್ಲಿ ಅದನ್ನ ಬಳಕೆ ಆಗಿದ್ದು ಒಂಬತ್ತು ಸಾವಿರ ಕೋಟಿ, ಹತ್ತತ್ರ ನಾನ್ನೂರು ಕೋಟಿ ಬಳಕೆ ಆಗಿಲ್ಲ. ಅದೇ ರೀತಿ ಅದೇ ರೀತಿ ನೀವು ನೋಡೋದಾದ್ರೆ P M Ayush Bharat health infrastructure mission ಅಂತ ಹೇಳ್ತಾ ಇದಾರೆ. ಅದನ್ನ ಹಂಚಿಕೆ ಮಾಡಿದ್ದು ನಾಲ್ಕು ಸಾವಿರದ ಇನ್ನೂರು ಕೋಟಿ, ಆದ್ರೆ ಬಳಕೆ ಆಗಿದ್ದು ಎರಡ್ ಸಾವಿರದ ನಾನ್ನೂರ ನಲವತ್ಮೂರು ಕೋಟಿ, ಹತ್ತತ್ರ ಎರಡು ಸಾವಿರ ಕೋಟಿ ಬಳಕೆ ಆಗಿಲ್ಲ. ಅದೇ ರೀತಿ budget estimation P M Y urban development ಅಂತ ಹೇಳ್ತಾ ಇದಾರೆ. ಅವಾಗ ಬಜೆಟ್ ಎಸ್ಟಿಮೇಷನ್ ಇದ್ದಿದ್ದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಹತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತಾರು ಕೋಟಿ, ಆದ್ರೆ ಬಳಕೆ ಆಗಿದ್ದು ಏಳುವರೆ ಸಾವಿರ ಕೋಟಿ, ಅಂದ್ರೆ ಹನ್ನೆರಡು ಸಾವಿರ ಕೋಟಿ ಬಳಕೆ ಆಗಿಲ್ಲ ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ. ಆದ್ರೆ ಇದು ನೋಡಿ ಇವತ್ತು ಪ್ರಚಾರದಲ್ಲಿ ಅದನ್ನ ಬಳಸ್ಕೊಂತ ಇದ್ದಾರೆ. ಅದೇ ರೀತಿ ನೀವು ನೋಡೋದಾದ್ರೆ ರೂರಲ್ ಡೆವಲಪ್ಮೆಂಟ್ ಅದನ್ನ ಬಹಳ ನೋಡಿ, P M Y A Pradhan Mantri rural development ಅಲ್ಲಿ ಐವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಬಜೆಟ್ ಹಂಚಿಕೆ ಮಾಡಿದ್ರು. ಆದ್ರೆ ಬಳಕೆ ಆಗಿದ್ದು ಮೂವತ್ತೆರಡು ಸಾವಿರದ ಐನೂರು ಕೋಟಿ, ಹತ್ತತ್ರ ಇಪ್ಪತ್ತು ಸಾವಿರ ಕೋಟಿ ಬಳಕೆ ಆಗಿಲ್ಲ. ಅದೇ ರೀತಿ ನಾನು ಹೇಳುವ ಹೇಳೋದಾದ್ರೆ ಜಲ್ ಜೀವನ್ ಮಿಷನ್ ಬಹಳ ಚರ್ಚೆ ಆಗ್ತಿರುವಂತದ್ದು. ಜಲ್ ಜೀವನ್ ಮಿಷನ್ಗೆ ಇಪ್ಪತ್ತೈದು ಇಪ್ಪತ್ತಾರರ ಕಳೆದ ವರ್ಷದ ಬಜೆಟ್ ಅಲ್ಲಿ ಐವತ್ತೇಳು ಅರವತ್ತೇಳು ಸಾವಿರ ಕೋಟಿ ಮೀಸಲಿಟ್ಟಿದ್ರು. ಆದ್ರೆ ಬಳಕೆ ಆಗಿದ್ದು ಎಷ್ಟು ಗೊತ್ತೇನು? ಜಲ್ ಜೀವನ್ ಮಿಷನ್ ಅಲ್ಲಿ ಕೇವಲ ಹದಿನೇಳು ಸಾವಿರ ಕೋಟಿ ರಿವೈಸ್ ಎಸ್ಟಿಮೇಷನ್ ಅಲ್ಲಿ. ಈ ಅರವತ್ತೇಳು ಸಾವಿರ ಕೋಟಿಯಲ್ಲಿ ಹದಿನೇಳು ಸಾವಿರ ಕೋಟಿ ಹತ್ತತ್ರ ಸುಮಾರು ಐವತ್ತು ಸಾವಿರ ಕೋಟಿ ಹಂಚಿಕೆನೂ ಆಗಿಲ್ಲ, ಬಳಕೆನೂ ಆಗಿಲ್ಲ. ಹಾಗಿದ್ಮೇಲೆ ಈ ಬಜೆಟ್ ಎಸ್ಟಿಮೇಷನ್ ಅನ್ನೋದಿದೆಯಲ್ಲ ಅತ್ಯಂತ ಮೋಸದ ಈ ತರ ನಾನು ಪಟ್ಟಿ ಕೊಡಬಹುದು. ಇನ್ನೊಂದು ನೋಡಿ, ಬಹಳ ಚರ್ಚೆ ಆಗಿರುವಂತದ್ದು ಪಿ ಎಂ ಗರೀಬ್ ಕಲ್ಯಾಣ ಯೋಜನಾ. ಕಳೆದ ವರ್ಷದ ಬಜೆಟ್ ಅಲ್ಲಿ ಎರಡು ಲಕ್ಷದ ಮೂರು ಸಾವಿರ ಕೋಟಿ, ಟೂ ಪಾಯಿಂಟ್ ಜೀರೋ ತ್ರೀ ಲಕ್ಷ ಕೋಟಿಯನ್ನ ಗರೀಬ್ ಕಲ್ಯಾಣ ಯೋಜನೆಗೆ ಹಂಚಿಕೆ ಮಾಡಿದ್ರು. ಬಳಕೆ ಆಗಿದ್ದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ. ಅಂದ್ರೆ ಯಾ ಯಾವ ರೀತಿಯಲ್ಲಿ ನೀವು ಹಂಚಿಕೆಯಲ್ಲಿ ವ್ಯತ್ಯಾಸ ಆಗುತ್ತೆ ಅಂತ ನೋಡೋಕ್ಕಾಗತ್ತೆ. ನರೇಗಾ ನೋಡಿ, ನರೇಗಾವನ್ನ ಈಗ ಬಹಳ ಚರ್ಚೆ ಆಗ್ತಾ ಇದೆ. ನರೇಗಾ ಬಂತು, ವಿ ಬಿ ರಾಮ್ಜಿ ಬಂತು. ನರೇಗಾದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಎಂಬತ್ತಾರು ಸಾವಿರ ಕೋಟಿ ಹಂಚಿಕೆ ಮಾಡಿದ್ದಾರೆ. ಆದ್ರೆ ಬಳಕೆ ಆಗಿದ್ದು ಎಂಬತ್ತೆಂಟು ಸಾವಿರ ಕೋಟಿ. ಅಂದ್ರೆ ಇವರು ನರೇಗಾದಲ್ಲಿ ಮಾತ್ರ ಏನಾಗ್ತಾ ಇದೆ, ಬಜೆಟ್ ಅಲ್ಲಿ ಕಡಿಮೆ ಕೊಡ್ತಾ ಇದ್ದಾರೆ, ಆದ್ರೆ ಅನಿವಾರ್ಯ ಕಾರಣಗಳಿಗೆ ಬಜೆಟ್ ಅಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಸಮಗ್ರ ಶಿಕ್ಷಣ ಅಭಿಯಾನ ನೋಡಿ, ನಲವತ್ತೊಂದು ಸಾವಿರದ ಇನ್ನೂರ ಐವತ್ತು ಕೋಟಿ ಹಂಚಿಕೆ ಮಾಡಿದ್ರು ಇಪ್ಪತ್ತೈದು ಇಪ್ಪತ್ತಾರಲ್ಲಿ, ಆದ್ರೆ ಬಳಕೆ ಆಗಿದ್ದು ಮೂವತ್ತೆಂಟು ಸಾವಿರ ಕೋಟಿ. ಈ ತರದ ಅನೇಕ ರೀತಿಯ ವಿವರಗಳನ್ನ ನಾನು ಕೊಡ್ತಾ ಹೋಗ್ಬೋದು. ಬಜೆಟ್ ಎಸ್ಟಿಮೇಷನ್ ಇರುತ್ತೆ, ಬಳಕೆ ಆಗುವಂತದ್ದು ರಿವೈಸ್ ಎಸ್ಟಿಮೇಷನ್ ಮತ್ತೊಂದಿರುತ್ತೆ. ಸುಮಾರು ಹತ್ತು ಸಾವಿರದಿಂದ ಐವತ್ತು ಸಾವಿರ ಕೋಟಿಯಷ್ಟು ಅಂತರ ಇರುತ್ತೆ. ಇದನ್ನ ನಾವು ಚರ್ಚೆ ಮಾಡ್ಬೇಕಾಗತ್ತೆ. ಇದನ್ನ ಕೇಳ್ಬೇಕು ಪ್ರಶ್ನೆ, ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಪ್ರಶ್ನೆ ಮಾಡ್ಬೇಕಾಗಿರುವಂತದ್ದು ಇದನ್ನ. ಬಜೆಟ್ ಎಸ್ಟಿಮೇಷನ್ ಇಷ್ಟು ಹೇಳ್ತೀರಾ ಸ್ವಾಮಿ, ರಿವೈಸ್ ಎಸ್ಟಿಮೇಷನ್ ಯಾಕೆ ಇಷ್ಟೊಂದು ವ್ಯತ್ಯಾಸ ಬರ್ತಾ ಇದೆ, ಯಾಕೆ ಹಂಚಿಕೆ ಮಾಡಿಲ್ಲ, ಹೇಳೋದೇನಕ್ಕೆ, ಮಾಡ್ತಾ ಇಲ್ಲ ಯಾಕೆ ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಇನ್ನು ಈ ಬಾರಿಯ ಬಜೆಟ್ ಅಲ್ಲಿ ನೋಡಿ, ನರೇಗಾಗೆ ಮೂವತ್ ಸಾವಿರ ಕೋಟಿ ಕೊಟ್ಟಿದ್ದಾರೆ. ಅಂದ್ರೆ ಕಳೆದ ವರ್ಷದ ಪೆಂಡಿಂಗ್ ವರ್ಕ್ ಮುಗಿಸ್ತೀವಿ ಅಂತ, ಅದು ಕೂಡ ಆಗೋದಿಲ್ಲ, ಅದು ಬೇರೆ ಪ್ರಶ್ನೆ. ವಿ ಬಿ ರಾಮ್ಜಿಗೆ ಕೊಟ್ಟಿರುವಂತದ್ದು ತೊಂಬತ್ತೈದು ಸಾವಿರ ಕೋಟಿ. ಅಂದ್ರೆ ಈ ಹೊಸ ಸ್ವರೂಪ ಇದೆಯಲ್ಲ, ವಿ ಬಿ ರಾಮ್ಜಿ ಅಂತ ಏನ್ ಮಾಡ್ತಾ ಇದ್ದಾರೆ, ತೊಂಬತ್ತೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಅಂದ್ರೆ ಇವರದೇ ವರ್ಷದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಯಲ್ಲಿ ನರೇಗಾ ನೂರು ದಿನಗಳ ಕಾ ಏನು ವರ್ಷಕ್ಕೆ ನೂರು ದಿನಗಳ ಕಾಲ ಜ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದಾಗ ಎಂಬತ್ತಾರು ಸಾವಿರ ಕೋಟಿ ಕೊಟ್ಟಿದ್ರು. ಈಗ ಇವ್ರು ಹೇಳ್ತಾ ಇದ್ರೆ ನೂರ ಇಪ್ಪತ್ತೈದು ದಿನಗಳು, ಅಂದ್ರೆ ದಿನಗಳು ಹೆಚ್ಚಾಗಿದ್ದಾವೆ. ನೂರ ಇಪ್ಪತ್ತೈದು ದಿನಗಳು ಮಾಡಿದಾಗ ಎಷ್ಟು ಕೊಡ್ಬೇಕಾಗಿತ್ತು ಇವರು ಅಂದ್ರೆ ಹತ್ತತ್ರ ಇಪ್ಪತ್ತೈದು ದಿನಗಳು ಹೆಚ್ಚಾದ್ರೆ ಅದನ್ನ ನೀವು ಪರ್ಸೆಂಟೇಜ್ ಪ್ರಪೋರ್ಷನೇಟ್ ಜಾಸ್ತಿ ಮಾಡಿದ್ರೆ ಹತ್ತತ್ರ ಒಂದೂವರೆ ಲಕ್ಷ ಕೋಟಿ ಕೊಡ್ಬೇಕಾಗತ್ತೆ. ಇವ್ರು ಕೊಟ್ಟಿರುವಂತದ್ದು ಕೇವಲ ತೊಂಬತ್ತೈದು ಸಾವಿರ ಕೋಟಿ. ಅಂದ್ರೆ ಇವರು ಯಾವ ರೀತಿಯಲ್ಲಿ ಹಣವನ್ನ ಹಂಚಿಕೆ ಮಾಡ್ತಾರೆ, ವಿನಿಯೋಗ ಮಾಡ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದು ಸಂಪೂರ್ಣವಾಗಿ ನಮ್ಮನ್ನ ಮರೆಮಾಚುವ, ಹಾದಿ ತಪ್ಪಿಸುವ ಬಜೆಟ್ ಆಗುತ್ತೆ. ನೀವು ಇನ್ನೂ ಒಂದು ಎರಡು ವರ್ಷ ಹಿಂದಕ್ಕೆ ಹೋಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಉದ್ಯೋಗ ಯುವ ಜನತೆಯ ಬಜೆಟ್ ಅಂತ ಹೇಳ್ಬಿಟ್ಟು ಐದು ರೀತಿಯ ಪ್ರಾಜೆಕ್ಟ್ ಹೇಳಿದ್ರು. ನಾವು ಬಂಡವಾಳ ಉದ್ಯಮಗಳಲ್ಲಿ ಇಷ್ಟು ಹಣ ಇಡ್ತೀವಿ, ಅದನ್ನ ಪ್ರತಿ ಮೂರು ಆರಂಭದ ವರ್ಷದಲ್ಲಿ ಹದಿನೈದು ಸಾವಿರ ರೂಪಾಯಿ ಬರುತ್ತೆ ಅಂದ್ರು. ಆ ತರದ ಯೋಜನೆ ಮೂರು ವರ್ಷ ಆಯ್ತು, ಅದರ ಕತೆ ನಮ್ಗೆ ಗೊತ್ತಿಲ್ಲ. ಅದೇ ರೀತಿ ಅಪ್ರೆಂಟಿಶಿಪ್ ಅಪ್ರೆಂಟಿಶಿಪ್ ಗೋಸ್ಕರ ಬಜೆಟ್ ಇಡ್ತೀವಿ ಅಂತ ಹೇಳಿದ್ರು. ಅದರ ಅದರ ಇಡೀ ಒಂದು ವರದಿಯನ್ನ ಸಿ I G ಕೊಟ್ಟಿದೆ, ಅದು ಯಾವ ರೀತಿ ವಿಫಲಗೊಂಡಿದೆ ಅಂತ ನಾವು ನೋಡ್ತಾ ಇದೀವಿ. ಅದೇ ರೀತಿ ಕೌಶಲ್ಯ ಅಭಿವೃದ್ಧಿ ಯೋಜನೆ, ಅದು ಕೇವಲ ಮೂರ್ ಪರ್ಸೆಂಟ್ ಅಷ್ಟೇ ಅದರ ಸಕ್ಸಸ್ ರೇಟ್ ಹೇಳುವಂತದ್ದು, ಅದು ಸಂಪೂರ್ಣವಾಗಿ ವಿಫಲವಾಗಿದೆ, ಅದನ್ನು ಕೂಡ ನಾವು ನೋಡ್ತಾ ಇದೀವಿ. ಅದರ ಹಣೆಬರ ಏನಾಗಿದೆ ಅಂತ ನಮ್ಗೆ ಗೊತ್ತಿದೆ. ಇನ್ನೊಂದು ಬಹಳ ಮುಖ್ಯವಾಗಿ ಮೇಕ್ ಇನ್ ಇಂಡಿಯಾ. ಮೊದ್ಲು ಮೇಕ್ ಇನ್ ಇಂಡಿಯಾ ಮಾತಾಡಿದ್ರು, ಅದು ಸಂಪೂರ್ಣ ವಿಫಲ ಆಯ್ತು. ನಂತರ ಮತ್ತೇನೋ ವಿಕಸಿತ್ ಭಾರತ್ ಅಂತ ಮಾತಾಡಿದ್ರು, ಈಗ ಮತ್ತೆ ಮೇಕ್ ಇನ್ ಇಂಡಿಯಾ ಅಂತ ಬೇರೆ ಮಾತಾಡ್ತಾ ಇದಾರೆ. ಅಂದ್ರೆ ಇವ್ರು ಯಾವ ರೀತಿ ನಮ್ಮನ್ನ ಮೋಸ ಮಾಡ್ತಾರೆ ಅಂದ್ರೆ, ನಮ್ಮನ್ನ ಯಾವ ರೀತಿ ಮೂರ್ಖರಾಗಿ ಮಾಡ್ತಾ ಇದಾರೆ. ಇಲ್ಲಿ ಮೂರ್ಖರನ್ನಾಗಿ ಮಾಡ್ತಿರೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. We are becoming fools, ನಾವು ಮೂರ್ಖರಾಗ್ತಾ ಇದೀವಿ. ಇದನ್ನೇ ಅದ್ ಆಲ್ರೆಡಿ ಇನ್ನೊಮ್ಮೆ ಯಾರು ಹೇಳ್ದಂಗೆ ಒಂದು ಬಾರಿ ಮೂರ್ಖರಾಗಿ ಮಾಡಿದ್ರೆ ನಾವು ಮೂರ್ಖರಂತ ಕರ್ಕೋಬೇಕಾಗತ್ತೆ. ಪದೇ ಪದೇ ಮೂರ್ಖರಾದ್ರೆ ಯಾರು ಮೂರ್ಖರು ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇವರು ನಮ್ಮನ್ನ ಮೂರ್ಖರಾಗಿ ಮಾಡ್ತಾ ಇದ್ದಾರೆ. ಇದು ಬಜೆಟ್ ಎಸ್ಟಿಮೇಷನ್ ಸುಧಾರಣೆಯೂ ಅಲ್ಲ, ಒಂದು ಸಬಲೀಕರಣವೂ ಅಲ್ಲ, ಯಾವುದೇ ರೀತಿಯಲ್ಲಿ ಅಲ್ಲ. ನಾನು ಆಲ್ರೆಡಿ ಇಷ್ಟೊತ್ತು ನಾನು ಮಾತಾಡ್ದಂಗೆ ಇದಿಷ್ಟು ನಮ್ಮನ್ನ ಮೂರ್ಖರಾಗಿಸುವಂತ ಪ್ರಯತ್ನ. ಮತ್ತು ಈ ಬಾರಿ ಬಜೆಟ್ ಅಲ್ಲಿ ಯಾ ಅವರಿಗೆ ಒಂದು ರೀತಿಯಲ್ಲಿ ನಂಬಿಕೆ ಇಲ್ಲ. ನೀವು ನಿರ್ಮಲಾ ಸೀತಾರಾಮನ್ ಅವರ ತೊಂಬತ್ತು ನಿಮಿಷಗಳ ಮಾತಲ್ಲಿ ನೋಡಿದ್ರೆ ಅವರಿಗೆ ಯಾವುದೇ ರೀತಿಯಲ್ಲಿ ನಂಬಿಕೆನೇ ಇಲ್ದಿರುವಂತ ರೀತಿಯಲ್ಲಿ ಅವ್ರ ಮಾತುಗಳಲ್ಲಿ ಕಾಣಿಸ್ತಾ ಇದಾವೆ. ಪ್ರಧಾನಮಂತ್ರಿಗಳಲ್ಲಿ ಮಾತುಗಳಲ್ಲಾಗ್ಲಿ, ಸರ್ಕಾರದಲ್ಲಿರುವಂತಹ ಸಚಿವರ ಮಾತುಗಳಲ್ಲಿ ಅದೇ ತಮ್ಮ ಮಾತಿನ ಬಗ್ಗೆನೇ ಅವರಿಗೆ ನಂಬಿಕೆ ಇಲ್ಲ. ಅವರು ಒಟ್ಟಾರೆ ಹೇಗೆ ಜನಗಳನ್ನ ಮೂರ್ಖರನ್ನಾಗಿಸ್ಬೇಕು, ಹೇಗೆ ಹೊಸ ಘೋಷಗಳನ್ನ ಕೂಗ್ಬೇಕು ಅನ್ನೋದಷ್ಟೇ ಅವ್ರ ಉದ್ದೇಶ. ಅದಕ್ಕೋಸ್ಕರ ಮಾರ್ಗತಂತ್ರವನ್ನು ಹುಡುಕ್ತಾರೆ ಹೊರತಾಗಿ ಅದರ ಆಚೆಗೆ ಇನ್ನೇನು ಇಲ್ಲ ಅಂತ ನಾವು ಹೇಳ್ಬೇಕಾಗತ್ತೆ. ಇನ್ನು ನಾವು ಮಧ್ಯಮ ವರ್ಗದ ಬಗ್ಗೆ ಮಾತಾಡ್ತಾ ಇದೀವಿ, ಮಧ್ಯಮ ವರ್ಗಕ್ಕೆ ತೆರಿಗೆ ಎಕ್ಸೆಂಪ್ಷನ್ ಕೊಟ್ಟಿದೀವಿ, ಅವೆಲ್ಲವೂ ಸುಮ್ಮನೆ ಒಣ ಚರ್ಚೆ ಅಂತ ಹೇಳ್ಬೇಕಾಗತ್ತೆ. ಸ್ವತಃ ಮಧ್ಯಮ ವರ್ಗವೇ ಪ್ರಶ್ನೆ ಮಾಡೋದನ್ನ ನಿರಾಕರಿಸಿದ್ರೆ, ಪ್ರಶ್ನೆ ಮಾಡೋದನ್ನೇ ಬಿಟ್ಟ ಮಧ್ಯಮ ವರ್ಗ ಕೇಳ್ಬೇಕಾಗಿದ್ದು ಸಾಲದ ಬಗ್ಗೆ. ಅವರ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಡ್ತಾರೆ, ಕೊಡದೆ ಹೋದ್ರೆ ಏನ್ ಆಗೋದಿಲ್ಲ, ಅದು ಬೇರೆ ಪ್ರಶ್ನೆ. ಅವ್ರವ್ರು ಕೇಳ್ಬೇಕಾಗಿದ್ದು, ಹೌದು ಸರ್ ಹದಿನೇಳು ಲಕ್ಷ ಕೋಟಿ ಸಾಲ ತರ್ತಾ ಇದ್ರಲ್ಲ, ಇನ್ನೂರ ಹದಿನಾಲ್ಕು ಲಕ್ಷ ಕೋಟಿ ಸಾಲ ಇದೆಯಲ್ಲ, ಇದ್ರ ಕತೆ ಏನು ಅಂತ ಕೇಳ್ಬೇಕಾಗಿರುವಂತ ಮಧ್ಯಮ ವರ್ಗ ಕೇಳ್ತಾ ಇದ್ದಾಗ ಅವ್ರ ಮಧ್ಯಮ ವರ್ಗಕ್ಕೆ ಯಾವ ರೀತಿಯ ರೀತಿಯ ಬೆನಿಫಿಟ್ಸ್ ಅಥವಾ ಸೌಲಭ್ಯಗಳನ್ನ ಕಲ್ಪಿಸಕ್ ಸಾಧ್ಯ ಇದೆ ಅನ್ನೋದನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಒಟ್ಟಾರೆಯಾಗಿ ಈ ಬಜೆಟ್ ಅನ್ನುವಂಥದ್ದು ಈ ರೀತಿಯ ಒಂದು ತಂತ್ರಗಳು.
ಮರೆಮೋಸದ ನಮ್ಮನ್ನು ಮೂರ್ಖರನ್ನಾಗಿಸುವ ತಂತ್ರಗಳಷ್ಟೇ ಹೊರತಾಗಿ ಅದರ ಆಚೆಗೆ ಇನ್ನೇನು ಇಲ್ಲ ಅಂತ ನಾವು ಹೇಳ್ಬೇಕಾಗತ್ತೆ. ಮತ್ತು ಬಹಳ ಮುಖ್ಯವಾಗಿ ಈ ಈ ಬಾರಿಯ ಜನಗಣತಿ ಮಾಡ್ತಾ ಇದಾರೆ. ಇನ್ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಶುರು ಆಗುತ್ತೆ, ಜಾತಿ ಗಣತಿ ಬೇರೆ ಮಾಡ್ತಾ ಇದಾರೆ. ಅದಕ್ಕೆ ಎಷ್ಟು ಹಣ ಮೀಸಲಿಟ್ಟಿದ್ದಾರೆ, ಅದು ಬಹಳ ಮುಖ್ಯವಾದ ಒಂದು ಚರ್ಚೆ ಆಗ್ಬೇಕಾಗಿತ್ತು. ಆದ್ರೆ ಅದು ಎಲ್ಲಿಯೂ ಚರ್ಚೆ ಆಗ್ತಾ ಇಲ್ಲ. ನಮ್ಮ ಎಸ್ ಐ ಆರ್ ಬೇಕಿದ್ದು ಎಸ್ ಐ ಆರ್ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಅಂದ್ರೆ ಮತದಾರರನ್ನ ವ್ಯವಸ್ಥೆಯಿಂದ ಹೊರಗಿಡೋದಕ್ಕೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ, ಅದಕ್ಕೆ ಇನ್ಯಾವುದಕ್ಕೂ ದುಡ್ಡು ಖರ್ಚು ಮಾಡ್ತಾ ಇಲ್ಲ ಅಂತ ನಾವು ವಿಷಾದದಿಂದ ಹೇಳ್ಬೇಕಾಗತ್ತೆ. ಇದರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ, ಉತ್ತರ ಮತ್ತು ವರ್ಸಸ್ ದಕ್ಷಿಣ ಎನ್ನುವಂತದ್ದ ಒಂದು ಏನೊಂದು ಆಗಬಾರದಂತ ಒಂದು ವಿಘಟನೆ ರೀತಿ ಸ್ವರೂಪದಲ್ಲಿ ತಗೊಂತಾ ಇದೆ. ಆರ್ಥಿಕ ನೀತಿ, ಆರ್ಥಿಕ ತೆರಿಗೆ ಕಾರಣಕ್ಕಾಗಿ ಮತ್ತು ಸರ್ಕಾರದ ಒಂದು ಧೋರಣೆ ಕಾರಣಕ್ಕಾಗಿ ಅದು ಮತ್ತೆ ಮತ್ತೆ ಆ ಆ ತರದ ಒಂದು ಚರ್ಚೆ ಮುಂದುವರಿತಾ ಇದೆ. ಈ ಬಾರಿ ಸಹ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟಂತೆ ಏನವರು ತೆರಿಗೆಯಲ್ಲಿ ಅತಿ ಹೆಚ್ಚಿನ ಪಾಲು ಕೊಡ್ತಾ ಇದ್ದಾರೆ, ಆದ್ರೂ ಸಹ ಅವ್ರಿಗೆ ಬರ್ತಿರುವಂತ ರಿಟರ್ನ್ಸ್ ಅಂತ ಏನ್ ಕರಿತಾ ಇದೀವಿ, ಅದು ಅದ್ರ ಬಗ್ಗೆ ಕೂಡ ಈ ಬಾರಿ ಬಜೆಟ್ ಅನ್ನ ನಂತರ ಚರ್ಚೆ ಆಗ್ಬೇಕಾಗತ್ತೆ. ನಂತರ ಸಿದ್ದರಾಮಯ್ಯನ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಗ್ಗೆ ಬಹಳ ಮಾತನಾಡ್ತಾ ಇದ್ದಾರೆ. ಈಗೇನ್ ಹದಿನಾರನೇ ಫೈನಾನ್ಸ್ ಅಂಡ್ ಕಮಿಷನ್ ಪ್ರಕಾರ four point one C one four percentage ಹಂಚಿಕೆ ಮಾಡಬೇಕು, ಹದಿನೈದನೇ ಹಣಕಾಸಿನ ವರ್ಷಕ್ಕಿಂತ ಹತ್ತತ್ರ one percent point eight percent ಜಾಸ್ತಿ ಮಾಡಿದಾರೆ ಅಂತ ಇರ್ಬೋದು. ಆದ್ರೆ ಹದಿನಾಲ್ಕನೇ ಫೈನಾನ್ಸ್ ಅಂಡ್ ಕಮಿಷನ್ ಕಿಂತನೂ ಈ ಬಾರಿಯ ಹದಿನಾರನೇ ಫೈನಾನ್ಷಿಯಲ್ ಕಮಿಷನ್ ಹೇಳೋದು ಇನ್ನೂ ಕಡಿಮೆ ಇದೆ. ಅಂದ್ರೆ ಹದಿನಾಲ್ಕನೇ ಫೈನಾನ್ಷಿಯಲ್ ಕಮಿಷನ್ ಕಿಂತ ಹದಿನ ಹದಿನೈದನೇ ಹಣಕಾಸು ಆಯೋಗದ ರೆಕಮೆಂಡೇಶನ್ ಸಹ ಸರ್ಕಾರ ರಾಜ್ಯ ಸರ್ಕಾರ ಕೊಡ್ಬೇಕಾದ ಪಾಲನ್ನು ತೀರಾ ಕಡಿಮೆ ಮಾಡಿದ್ರು. ಮತ್ತೆ ಹದಿನೈದನೇ ಹಣಕಾಸು ವರ್ಷಕ್ಕೆ ಹೋಲಿಸಿದ್ರೆ ಹದಿನಾರನೇ ಹಣಕಾಸು ಆಯೋಗ ಸ್ವಲ್ಪ ಜಾಸ್ತಿ ಮಾಡಿದೆ. ಆದ್ರೆ ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸಿಗಿಂತ ಇದು ಕಡಿಮೆ ಇದೆ. ಅಂದ್ರೆ ಯಾವ ರೀತಿ ನಮ್ಮನ್ನ ಮೂರ್ಖರಾಗಿ ಮಾಡ್ತಾರೆ ಅಂದ್ರೆ ಹದಿನಾರನೇ ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸಿಗೆ ನಾವು ಚರ್ಚೆಗೆ ಹೋಗೋದಿಲ್ಲ, ಆದ್ರೆ ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸಿಗೆ ಹೋಲಿಸ್ಬಿಟ್ಟು ಓ ಹದಿನಾರನೇ ಹಣಕಾಸು ಆಯೋಗದ ಶಿಫಾರಸು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಾವು ಸಂಭ್ರಮ ಪಡುವಂತಹ ಮೂರ್ಖತನವನ್ನ ಕೂಡ ಮೂರ್ಖರನ್ನಾಗಿಸುವ ಪ್ರಯತ್ನ ಕೂಡ ಈ ಬಾರಿ ಮಾಡಿದೆ. ಈಗೆಲ್ಲ ಚರ್ಚೆ ಅದೇ ಆಗ್ತಿರೋದು, ಓ ಕರ್ನಾಟಕಕ್ಕೆ ಜಾಸ್ತಿ ಸಿಗುತ್ತೆ ಅಂತ. ಅದು ಬಹಳ ಕಡಿಮೆ ಪ್ರಮಾಣದಲ್ಲಿ ಅಂತ ನಾವು ಹೇಳ್ಬೇಕಾಗತ್ತೆ. ಅದು ಏನೂ ಅಲ್ಲ ಅದು. ಯಾಕಂದ್ರೆ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಜಾಸ್ತಿ ಇದಕ್ಕಿಂತ ಜಾಸ್ತಿ ಹೇಳುತ್ತಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ಸಿಂಪಲ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ರಾಜ್ಯಗಳಿಗೆ net proceeds of union taxes, ಏನ್ ಕೇಂದ್ರ ಟ್ಯಾಕ್ಸಸ್ ಇದೆಯಲ್ಲ, ಆ ಜಿ ಎಸ್ ಟಿ ಮೂಲಕ ಬರುವಂತಹ I G S T, S G S T ಅನ್ನೋದು ಏನಿದೆ, ಸಿ ಜಿ ಎಸ್ ಟಿ ಅಂತ ಏನ್ ಹೇಳ್ತಾ ಇದೀವಿ, ಅದೆಲ್ಲವನ್ನು ಒಳಗೊಂಡಂತೆ ಡ್ಯೂಟೀಸ್ ಮತ್ತು ಸೆಸ್ ಅಂತ ಟ್ಯಾಕ್ಸಸ್ ಅಂಡ್ ಡ್ಯೂಟೀಸ್ ಅಂದ್ರೆ as per the budget estimation ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹಂಚಿಕೆ ಆಗಿರುವುದನ್ನ ನೋಡಿದ್ರೆ ಹತ್ತತ್ರ ಹನ್ನೆರಡು ಹನ್ನೆರಡು ಲಕ್ಷ ಹತ್ತೊಂಬತ್ತು ಸಾವಿರದ ಏಳ್ನೂರ ಎಂಬತ್ತೆರಡು ಕೋಟಿ ರಾಜ್ಯಗಳಿಗೆ ಹಂಚಿಕೆ ಮಾಡಿದರೆ, ಆದ್ರೆ ನೀವು ಕರ್ನಾಟಕದ ಮಟ್ಟಿಗೆ ನೋಡೋದಾದ್ರೆ ಕರ್ನಾಟಕಕ್ಕೆ ಅದು ಕೊಟ್ಟಿರುವ ತೆರಿಗೆ ಗರಿಷ್ಠ ಪ್ರಮಾಣದಲ್ಲಿ ಇದ್ರೂ ಕೂಡ ಕರ್ನಾಟಕಕ್ಕೆ ಸಿಕ್ಕಿರುವಂತದ್ದು ಕೇವಲ ನಲವತ್ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೈದು ಕೋಟಿ, ತಮಿಳುನಾಡಿಗೆ ಸಿಕ್ಕಿರುವಂತದ್ದು ನಲವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ನಾಲ್ಕು ಕೋಟಿ, ಆಂಧ್ರ ಪ್ರದೇಶಕ್ಕೆ ಸಿಕ್ಕಿರುವಂತದ್ದು ನಲವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ನಾಲ್ಕು ಕೋಟಿ, ಕೇರಳಕ್ಕೆ ಸಿಕ್ಕಿರುವಂತದ್ದು ಇಪ್ಪತ್ಮೂರು ಸಾವಿರದ ನಾನ್ನೂರ ಎಂಬತ್ತು ಕೋಟಿ. ಇವರು ಅತಿ ಹೆಚ್ಚಿನ ತೆರಿಗೆ ಕೊಟ್ಟರು ಸಹ ಇವರು ಸಿಕ್ಕಿರುವ ತೆರಿಗೆಯಿಂದ ಅಂದ್ರೆ ವರ್ಟಿಕಲ್ ಡಿವಲ್ಯೂಷನ್ ಮತ್ತು ಹಾರಿಜೆಂಟಲ್ ಡಿವಲ್ಯೂಷನ್ ಅಂತ ಕರೀತಾರೆ ಆರ್ಥಿಕ ಪರಿಭಾಷೆಯಲ್ಲಿ ಸಿಕ್ಕಿರುವಂತದ್ದು. ಆದ್ರೆ ಇವರಿಗಿಂತ ಕಡಿಮೆ ತೆರಿಗೆ ಕೊಟ್ಟು ಸಹ ಉತ್ತರ ಪ್ರದೇಶಕ್ಕೆ ಸಿಕ್ಕಿರುವಂತದ್ದು ಎರಡು ಲಕ್ಷದ ಹದಿನೆಂಟು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ. ಅಂದ್ರೆ ಹತ್ತತ್ರ ಕರ್ನಾಟಕಕ್ಕೆ ನಲವತ್ನಾಲ್ಕು ಸಾವಿರ ಕೋಟಿ ಮತ್ತು ಉತ್ತರ ಪ್ರದೇಶಕ್ಕೆ ಎರಡು ಲಕ್ಷದ ಹದಿನೆಂಟು ಸಾವಿರ ಕೋಟಿ ಅಂದ್ರೆ ಹತ್ರತ್ರ ಒಂದೂವರೆ ಲಕ್ಷ ಅಥವಾ ಒಂದು ಪಾಯಿಂಟ್ ಸಿಕ್ಸ್ ಲಕ್ಷ ಕೋಟಿ ವ್ಯತ್ಯಾಸ ಇದೆ. ಅಂದ್ರೆ ಉತ್ತರ ಪ್ರದೇಶ ಕಡಿಮೆ ತೆರಿಗೆ ಸಂಗ್ರಹಿಸಿ ಕೊಡುತ್ತೆ, ಆದ್ರೆ ಅದಕ್ಕೆ ಒಂದು ಒಂದು ಪಾಯಿಂಟ್ ಸಿಕ್ಸ್ ಲಕ್ಷ ಕೋಟಿಯಷ್ಟು ಹೆಚ್ಚಿಗೆ ಸಿಗುತ್ತೆ. ಬಿಹಾರ್ಗೆ ಒನ್ ಪಾಯಿಂಟ್ ಟೂ ಟು ಒಂದು ಲಕ್ಷದ ಇಪ್ಪತ್ತೆರಡು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಆರ್ನೂರ ಎಂಬತ್ತೈದು ಕೋಟಿ ಸಿಕ್ಕಿದೆ ಇಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಅದೇ ರೀತಿ ಆ ನೀವು ಮಧ್ಯಪ್ರದೇಶಕ್ಕೆ ನೋಡಿದ್ರೆ ತೊಂಬತ್ತೈದು ಲ ತೊಂಬತ್ತೈದು ಸಾವಿರದ ಏಳ್ನೂರ ಅರವತ್ತೈದು ಲಕ್ಷ ಕೋಟಿ ಇಪ್ಪತ್ತೈದು ಸಾವಿರ ಕೋಟಿ ಸಿಕ್ಕಿದೆ ತೆರಿಗೆ ಪ್ರಮಾಣ ಹಂಚಿಕೆಯಲ್ಲಿ. ಅಂದ್ರೆ ಒಂದು ಅಂದಾಜಲ್ಲಿ ಹೇಳ್ಬೇಕಂತಂದ್ರೆ ಉತ್ತರ ಭಾರತದಲ್ಲಿ ತೆರಿಗೆಯನ್ನ ಸಂಗ್ರಹಿಸಿ ಕಡಿಮೆ ಪ್ರಮಾಣದಲ್ಲಿ ಕಡಿಮೆ ಮೊತ್ತವನ್ನ ತೆರಿಗೆಗೆ ಸಂಗ್ರಹಿಸಿ ಕೊಡ್ತಾರೆ, ಆದ್ರೆ ಅತಿ ಹೆಚ್ಚಿನ ಮೊತ್ತದಲ್ಲಿ ಅವರಿಗೆ ರಿಟರ್ನ್ಸ್ ಬರುತ್ತೆ ಅನ್ನೋದನ್ನ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇದ್ದಾರೆ. ಅವ್ರು ಇನ್ನೂ ಸರಳಗೊಳಿಸಿ ಹೇಳ್ತಾ ಇದ್ದಾರೆ, ನಾವು ಆ ನಾವು ನೂರು ರೂಪಾಯಿ ಕೊಟ್ರೆ ನಮ್ಗೆ ಹದಿಮೂರು ರೂಪಾಯಿ ಕೊಡ್ತಾರೆ, ಅವರು ನೂರು ರೂಪಾಯಿ ಕೊಟ್ರೆ ಅವ್ರಿಗೆ ಇನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ ಅನ್ನುವಂಥದ್ದನ್ನ ಸಿದ್ದರಾಮಯ್ಯನವರು ಒಂದು ಸರಳೀಕರಣಗೊಳಿಸಿ ಹೇಳ್ತಾ ಇದ್ದಾರೆ. ಈ ತರಹದ ವ್ಯತ್ಯಾಸಗಳು ಕೂಡ ನಾವು ಕಾಣ್ತಾ ಇದ್ದೀವಿ. ದಕ್ಷಿಣ ಭಾರತಕ್ಕೆ ಆಗ್ತಿರುವಂತ ಅನ್ಯಾಯವನ್ನು ನೀವು ನೋಡ್ತೇವೆ. ಸುಮ್ಮನೆ ಒಂದು ಉದಾಹರಣೆ ಅಂದ್ರೆ ಕರ್ನಾಟಕ ಮತ್ತು ಉತ್ತರ ಪ್ರದೇಶಕ್ಕೆ ಹತ್ತತ್ರ ವ್ಯತ್ಯಾಸ ಅವರಿಗೆ ಹಂಚಿಕೆ ಆಗಿರುವಂತಂದ್ರೆ ಒಂದೂವರೆ ಲಕ್ಷ ಕೋಟಿ ಎಷ್ಟು ವ್ಯತ್ಯಾಸ ಆಗ್ತಾ ಇದೆ. ಆದ್ರೆ ಕರ್ನಾಟಕ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅತಿ ಹೆಚ್ಚಿನ ಮೊತ್ತವನ್ನ ತೆರಿಗೆ ಸಂಗ್ರಹಿಸಿ ಕೊಡ್ತಾ ಇದೆ. ಇದು ಅತ್ಯಂತ ಅಪಾಯಕಾರಿಯಾಗಿ ನಡೀತಾ ಇದೆ. ಇದು ಒಂದು ದೇಶವನ್ನೇ ವಿಭಜನೆ ಮಾಡುವಂತ ರೀತಿಯಲ್ಲಿ ನಡೀತಾ ಇದೆ. ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ರೆ ಅದು ಬೇರೆ ಪ್ರಶ್ನೆ. ನಾವು ಉತ್ತರ ಪ್ರದೇಶ ಕರ್ನಾಟಕವಂತ ನಾವು ವಿಭಜನೆ ಮಾಡಬಾರ್ದು ಎನ್ನುವಂತಹದ್ದು ಒಂದು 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 ನೈತಿಕತೆ, ಅದು ನಿಜ ಅದು. ಆದ್ರೆ ಈ ರೀತಿಯಾಗಿ ತೆರಿಗೆ ಅಸಮಾನ ಹಂಚಿಕೆ ಆದಾಗ ಏನು ಹುಟ್ಟುಕೊಳ್ತಲ್ಲ ಚರ್ಚೆಯನ್ನ ನಾವು ನಿರ್ಲಕ್ಷ್ಯ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಿದ್ರೆ ದಕ್ಷಿಣ ಭಾರತದಲ್ಲಿರುವಂತಹ ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ ರಾಜ್ಯಗಳು ಯಾವ ರೀತಿ ಮುಂದುವರಿಬೇಕನ್ನುವಂಥದ್ದು ಕೂಡ ಚರ್ಚೆ ಶುರುವಾಗಿದೆ. ಈಗ ಆಲ್ರೆಡಿ ಒಂದು ಡಿಮಾರ್ಕೇಶನ್ ಬಗ್ಗೆ ಒಂದು ಎಲ್ಲ ಕಡೆಗೂ ಮುಂದಿನ ದಿನಗಳ ಚರ್ಚೆ ನಡೀತಾ ಇದೆ. ತೆರಿಗೆ ಹಂಚಿಕೆ ಬಗ್ಗೆಯೂ ಈ ರೀತಿಯ ಚರ್ಚೆ ನಡೀತಾ ಇದೆ. ಇನ್ನು ಬಹಳ ಮುಖ್ಯವಾಗಿ ಆಗ್ತಿರುವಂತಹ ಅನ್ಯಾಯ ಸೆಸ್ ಮತ್ತು ಸರ್ಚಾರ್ಜ್. ಏನಾಗ್ತಾ ಇದೆ, ಈಗ ತೆರಿಗೆ ಹಂಚಿಕೆಯಲ್ಲಿ ಈ ರೀತಿಯ ವಂಚನೆ ಮಾಡ್ತಾ ಇದ್ದಾರೆ. ಇನ್ನು ನೇರ ತೆರಿಗೆ, ಇದು ಪರೋಕ್ಷ ತೆರಿಗೆಯಲ್ಲಿ ರಾಜ್ಯಕ್ಕೆ ಬರುವಂತಹ ಪಾಲುಗಳಲ್ಲಿ ಅತಿ ಹೆಚ್ಚಿನ ಹೇರಿಕೆ ಹೆಚ್ಚು ಹೆಚ್ಚಿಗೆ ಮಾಡ್ದೇನೆ ನೇರವಾಗಿ ಕೇಂದ್ರದ ಬೊಕ್ಕಸಕ್ಕೆ ಸೇರುವಂತಹ ಸೆಸ್ ಮತ್ತು ಸರ್ಚಾರ್ಜ್ ನ ಪ್ರಮಾಣವನ್ನ ಹೆಚ್ಚಿಗೆ ಮಾಡ್ತಾ ಹೋಗ್ತಾ ಇದ್ದಾರೆ. ಹತ್ತು ಹನ್ನೊಂದು ವರ್ಷಗಳ ಹಿಂದೆ ಸೆಸ್ ಮತ್ತು ಸರ್ಚಾರ್ಜ್ ಅಂತ ಏನಿತ್ತು ಅದೇನು ಹಂಡ್ರೆಡ್ ಪರ್ಸೆಂಟ್ ಕೇಂದ್ರಕ್ಕೆ ಹೋಗ್ತಾ ಇತ್ತು, ಅದರ ಪ್ರಮಾಣ ಕೇವಲ ಒಂಬತ್ತು ಪರ್ಸೆಂಟ್ ಇತ್ತು. ಹನ್ನೊಂದು ಹನ್ನೆರಡು ವರ್ಷಗಳ ನಂತರ ಅದರ ಪ್ರಮಾಣ ಹತ್ತತ್ರ ಇಪ್ಪತ್ತೊಂದು ಇಪ್ಪತ್ತೆರಡು ಪರ್ಸೆಂಟ್ ಹೆಚ್ಚಾಗಿದೆ. ಅಂದ್ರೆ ಸೆಸ್ ಮತ್ತು ಸರ್ಚಾರ್ಜ್ ಪ್ರಮಾಣ ಹೆಚ್ಚಾಗ್ತಾ ಇದೆ. ಅದರಿಂದ ರಾಜ್ಯಗಳಿಗೆ ಮತ್ತಷ್ಟು ಹಣ ಬರುವುದು ಕಡಿಮೆ ಆಗ್ತಾ ಇದೆ. ಇದನ್ನು ಕೂಡ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪದೇ ಪದೇ ಹೇಳಿದ್ದಾರೆ. ಆದ್ರೆ ಅದು ರಾಜಕೀಯ ಆಂದೋಲನವಾಗ್ದಾನೆ, ಒಂದು ಸಾಮಾಜಿಕ ಆಂದೋಲನವಾಗ್ದಾನೆ ಇದರೆಲ್ಲ ಬದಲಾವಣೆ ತರಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಹದಿನಾರನೇ ಫೈನಾನ್ಷಿಯಲ್ ಕಮಿಷನ್ ಏನು ಇನ್ನು ವಿವರಗಳನ್ನು ಬರ್ತವೆ, ಅದ ನಂತರ ಮತ್ತೆ ಮತ್ತೆ ಚರ್ಚೆ ಮಾಡೋಕ್ಕಾಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ಇಲ್ಲಿ ನಾವು ಮಾತಾಡ್ಬೇಕಾಗಿರುವಂತದ್ದು ಕರ್ನಾಟಕದ BJP ಯ ಏನಿದೆಯಲ್ಲ ಇವತ್ತು ಏನು ಅಷ್ಟೊಂದು ಇಪ್ಪತ್ತೈದು ಇಪ್ಪತ್ತು ಸಂಸದರಲ್ಲಿ BJP ಸಂಸದರಲ್ಲಿ ಹೋಗಿದ್ದಾರೆ, ಅವರು ಪದೇ ಪದೇ ಗ್ಯಾರಂಟಿಗಳನ್ನ ಟೀಕೆ ಮಾಡ್ತಾ ಇದಾರೆ, ಇಲ್ಲಿನ ಗ್ಯಾರಂಟಿ ಯೋಜನೆಗಳನ್ನ. ಈ ರೀತಿಯಾಗಿ ನೀವು ತೆರಿಗೆ ವಂಚನೆ ಮಾಡೋದ ಮಾಡೋದಾದ್ರೆ ಈ ಕರ್ನಾಟಕಕ್ಕೆ ಬರಬೇಕಾದಂತ ಪಾಲನ್ನು ಕೊಡದೆ ಹೋದ್ರೆ ಯಾವ ರೀತಿಯ ಗ್ಯಾರಂಟಿಯನ್ನ ನಾವು ನಡ್ಸಕ್ಕಾಗತ್ತೆ ಅನ್ನುವಂತ ಪ್ರಶ್ನೆಯನ್ನು ಸಹ ಕರ್ನಾಟಕದ ಜನತೆ ಕೂಡ ಕೇಳಕ್ ಶುರು ಮಾಡ್ಬೇಕಾಗತ್ತೆ. ಯಾಕಂದ್ರೆ ನೀವು ಈ ಒಂದೂವರೆ ಲಕ್ಷ ಕೋಟಿಯಷ್ಟು ಹಣವನ್ನ ವಂಚನೆ ಮಾಡಿದ್ರೆ, ಸಿದ್ದರಾಮಯ್ಯ ಹೇಳ್ತಿರುವಂತದ್ದು ನಾಲ್ಕು ಲಕ್ಷ ಕೋಟಿ ನಮಗೆ ಬರ್ಬೇಕಾಗಿತ್ತು ಒಟ್ಟಾರೆ ಅವ್ರು ಹೇಳ್ತಿರೋದು, ನೇರ ತೆರಿಗೆಯನ್ನು ಸೇರಿಸ್ಬಿಟ್ಟು ಅವ್ರು ಹೇಳ್ತಿರುವಂತದ್ದು. ವಂಚನೆ ಮಾಡೋದಾದ್ರೆ ಯಾವ ರೀತಿಯಾಗಿ ಗ್ಯಾರಂಟಿಯನ್ನ ನಾವು ನಡ್ಸಕ್ ಸಾಧ್ಯ ಆಗುತ್ತೆ, ಯಾವ ರೀತಿಯಾಗಿ ಅಭಿವೃದ್ಧಿ ಕಾರ್ಯಕ್ಕೆ ಹಣವನ್ನ ಕೊಡಕ್ಕಾಗತ್ತೆ ಅನ್ನುವಂಥ ಪ್ರಶ್ನೆಗಳನ್ನು ಕೂಡ ನಾವು ಈ ಬಜೆಟ್ ಸಂದರ್ಭದಲ್ಲಿ ಕೇಳ್ಬೇಕಾಗತ್ತೆ. ಮತ್ತು ಇನ್ನು ಮಾರ್ಚ್ ತಿಂಗಳಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸ್ತಾರೆ, ಅದ ಸಂದರ್ಭದಲ್ಲಿ ನಾವು ಕೇಳ್ಬೇಕಾಗಿರೋ ಪ್ರಶ್ನೆಗಳು ಬೇರೆ ಇದಾವೆ, ರಾಜ್ಯ ಸರ್ಕಾರಕ್ಕೆ ಕೇಳ್ಬೇಕಾಗಿರುವಂತ ಪ್ರಶ್ನೆಗಳು ಬೇರೆ ಇದಾವೆ. ಅದು ಆ ಬಜೆಟ್ ನಂತರ ನಾವು ಕೇಳ್ಬೇಕಾಗತ್ತೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.